ಅಯ್ಯ, ಇದು ಏನು ಗೊತ್ತಾ, ನಮ್ಮ ಸನಾತನ ಧರ್ಮಕ್ಕಿರೋ ಶಕ್ತಿ ಇದು.
ಹ್ಞೂ ಹೌದು,
ಏನಂತೀಯ? ನಮ್ಮ ಸನಾತನ ಧರ್ಮದಲ್ಲಿ ಇರ್ತಕ್ಕಂಥ ಶಕ್ತಿ ನೀವೆಲ್ಲ ಇಲ್ಲಿ ಹೋಗ್ತಿರೋಕೆ ಕಾರಣ. ಕೈಲಾಸಕ್ಕೆ ಹೋಗ್ಬೇಕು, ಕಾಶಿಲೇ ಇರಬೇಕು, ಕಾಶಿಗೆ ಹೋಗ್ಬೇಕು. ಯಾಕಿದು ಕಾಶಿ ಅಲ್ವಾ?
ಹಾಂ ಸರ್.
ಕಾಶಿ ಅಲ್ವಾ ಇದು? ಅಲ್ಲಿ ಹೋದ್ರೆ ಮಾತ್ರ ನಾಗಸಾಧುಗಳು, ಅಲ್ಲಿ ಹೋದ್ರೆ ಅಗುರುಗಳು ತಪ್ಪು ಕಲ್ಪನೆಗಳು ಜನ ಮೊದಲು ಆಚೆ ಬರ್ಬೇಕಪ್ಪ. ಏನಂತೀಯ? ಎಲ್ಲಿದ್ದು ಸಾಧನೆ ಮಾಡ್ಬೋದು, ಎಲ್ಲಿದ್ದು ಸಾಧನೆ ಮಾಡ್ಬೋದು. ಈಗ ನೋಡಿ, ನಮ್ಮ ಪಾಡಿಗೆ ನಾವಿದ್ದೀವಿ, ಇಲ್ಲಿದ್ದೀವಿ, ನಾಳೆ ಇನ್ನೊಂದು ಕಡೆ ಇರ್ತೀವಿ. ನಮ್ಮ ಕರ್ನಾಟಕದಲ್ಲೇ ಭಾಳ ಇದಾವಪ್ಪ ಮಾಡುವಂಥದ್ದು, ಇದನ್ನೇ ಮಾಡೋಕ್ಕಾಗ್ತಿಲ್ಲಪ್ಪ.
ಕುಮಾರ ಅಜ್ಜರ
ಅಲ್ಲೂ ಕೂತ್ಕೊಂಡು ಏನು ಮಾಡ್ತೀವಿ?
ಅಜ್ಜರ, ಅದು 10 ಗಂಟೆ ಅಂದ್ರೆ
ಹೀಗೆ ಗುರು ಸಂಘ ಹಿಡ್ಕೊಂಡ್ಬಿಟ್ರೆ, ಗುರು ದಾರಿ ಫಾಲೋ ಆಗ್ಬಿಟ್ರೆ ಫೇಲ್ ಆಗೋದೇ ಇಲ್ಲ ಅಂತ. ಯಾವ ದಾರಿ ಬಿಟ್ಟೆ ನೋಡಿ, ಇನ್ನೂ ಅಲ್ಲಾಡ್ತೆ ನಾನು, ಯಾಕೆ ಇನ್ನೂ ಇವಾಗ ಬಂದಲ್ಲ ಅಂತ ನಾನು ಅಲ್ಲಿ ನಿಂತ್ಕೊಂಡು. ಒಳ್ಳೆ ಹುಡುಗ.
ಈ ಕಾಶಿಲಿ ಮುಕ್ತಿ ಸಿಗುತ್ತೆ ಅಂತಾರಲ್ಲ, ಅದು ಹೆಂಗ್?
ಎಲ್ಲಿ ಸತ್ರು ಸಿಗುತ್ತೆ, ಸಾಯೋದು ಹೆಂಗ್ ಸಾಯ್ತೆ ಅದ್ರ ಮೇಲೆ ಸಿಗುತ್ತೆ.
ಅದ್ರ ಮೇಲೆ ಡಿಪೆಂಡು.
ಹೋಗೋಣ, ಇಲ್ಲಿ ಮಾಡೋದೆಲ್ಲ ಮಾಡ್ಬೇಡು, ಕಾಶಿಲಿ ಹೋಗಿ ಸತ್ತೋಗ್ಬಿಡು, ಇವನು ಮುಕ್ತಿ ಪ್ರಾಪ್ತಿ. ಏನ್ ಮಗ? ಎಲ್ಲೆ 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 ಅಲ್ಲ ನೋಡು,
ಅಂದ್ರೆ ಅವ್ನ್ ಎಲ್ಲಿ ಸಾಯ್ತಾನೋ ಅವ್ನ್ ಮಾಡಿ ಏನ್ ಮಾಡಿ.
ಅಂದರೆ ಅಷ್ಟು ಜೀವನದ ಅರ್ಥ ತಿಳಿದು ಬಿಡುತ್ತೆ ಅಂತ ಬಿಡಿ.
ತಿಳಿದು ಬಿಡುತ್ತೆ ಅಂದ್ರೆ ನೀನು ಅಷ್ಟೇ, ನಿನ್ ಮುಂದೆ ಹೆಣಗಳು ತಗೊಂಡೋಗಿ ತಗೊಂಡೋಗಿ ಎಸೆದೇ ಇರ್ತಾರಲ್ಲ, ಗಂಗೆ ರಾಜ್ಯದಂತೆ ತಗೊಂಡೋಗಿ ಹಾಕೋದಂತೆ.
ಇಷ್ಟೇ ಜೀವನ, ಇಷ್ಟೇ ಜೀವನ, ಇಷ್ಟೇ ಜೀವನ.
ಎಲ್ಲ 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 ಎಲ್ಲೆ. ಅದಕ್ಕೆ ಅದೇ ಯಾವುದೋ ಒಂದು ಇವರು ಡಾಕ್ಟರ್ ರಾಜ್ಕುಮಾರ್ ಆಡಿರೋ ಒಂದು ಹಾಡಿದೆಯಲ್ಲ, ಹಾಂ ಅದಲ್ಲ, ನಶ್ವರ ಕಾಯ ನಂಬದಿರಯ್ಯ ಈಶ್ವರನೇ ಗತಿ ಮರೆಯದಿರಯ್ಯ, ದೇಹವೆಂದರೆ ಓ ಮನುಜ ಮೂಳೆ ಮಾಂಸಗಳ ತಡಿಗೆ ನಿಜ ಅಂತ ಅಂತಾರೆ ಅಲ್ವಾ?
ಹರಿಶ್ಚಂದ್ರ ಮದಿರಯ್ಯ ಗತಿ ಮದಿರಯ್ಯ.
ಕೈಲಾಸಕ್ಕೆ ಹೋಗ್ಬೇಕು, ಕಾಶಿಲೇ ಇರಬೇಕು, ಕಾಶಿಗೆ ಹೋಗ್ಬೇಕು. ಯಾಕಿದು ಕಾಶಿ ಅಲ್ವಾ?
ಹಾಂ ಸರ್.
ಕಾಶಿ ಅಲ್ವಾ ಇದು? ಅಲ್ಲಿ ಹೋದ್ರೆ ಮಾತ್ರ ನಾಗಸಾಧುಗಳು, ಅಲ್ಲಿ ಹೋದ್ರೆ ಅಗುರುಗಳು ತಪ್ಪು ಕಲ್ಪನೆಗಳು ಜನ ಮೊದಲು ಆಚೆ ಬರ್ಬೇಕಪ್ಪ. ಏನಂತೀಯ? ಎಲ್ಲಿದ್ದು ಸಾಧನೆ ಮಾಡ್ಬೋದು, ಎಲ್ಲಿದ್ದು ಸಾಧನೆ ಮಾಡ್ಬೋದು. ಈಗ ನೋಡಿ, ನಮ್ಮ ಪಾಡಿಗೆ ನಾವಿದ್ದೀವಿ, ಇಲ್ಲಿದ್ದೀವಿ, ನಾಳೆ ಇನ್ನೊಂದು ಕಡೆ ಇರ್ತೀವಿ. ನಮ್ಮ ಕರ್ನಾಟಕದಲ್ಲೇ ಭಾಳ ಇದಾವಪ್ಪ ಮಾಡುವಂಥದ್ದು, ಇದನ್ನೇ ಮಾಡೋಕ್ಕಾಗ್ತಿಲ್ಲಪ್ಪ.
ಕುಮಾರ ಅಜ್ಜರ
ಅಲ್ಲೂ ಕೂತ್ಕೊಂಡು ಏನು ಮಾಡ್ತೀವಿ?
ಅಜ್ಜರ, ಅದು 10 ಗಂಟೆ ಅಂದ್ರೆ.
ಹೀಗೆ ಗುರು ಸಂಘ ಹಿಡ್ಕೊಂಡ್ಬಿಟ್ರೆ, ಗುರು ದಾರಿ ಫಾಲೋ ಆಗ್ಬಿಟ್ರೆ ಫೇಲ್ ಆಗೋದೇ ಇಲ್ಲ ಅಂತ. ಯಾವ ದಾರಿ ಬಿಟ್ಟೆ ನೋಡಿ, ಇನ್ನೂ ಅಲ್ಲಾಡ್ತೆ ನಾನು, ಯಾಕೆ ಇನ್ನೂ ಇವಾಗ ಬಂದಲ್ಲ ಅಂತ ನಾನು ಅಲ್ಲಿ ನಿಂತ್ಕೊಂಡು. ಒಳ್ಳೆ ಹುಡುಗ. ಇನ್ನು ಇಳಿಬೇಕಾದ್ರೆ ಇನ್ನೂ ದೊಂಬರಾಟ ಏನಪ್ಪ?
ಅಪ್ಪಾಜಿ, ಒಂದು ಎಷ್ಟು, ಒಂದು 3 ಕಿಲೋಮೀಟ್ರ್ ಆಗ್ತದೆ, 4 ಕಿಲೋಮೀಟ್ರು,
ಹಾ ಹೌದಾ ಸರ್, ಇಳಿಯೋದು ಭಾಳ ಕಷ್ಟ.
ಹಾಂ,
ಒಂದು 4 ಕಿಲೋಮೀಟ್ರ್ ಆಗ್ತದ ದೂರ.
ಏ ಇಲ್ಲ.
ಇಲ್ಲ, ಒಂದೊಂದೂವರೆ ಕಿಲೋಮೀಟ್ರ್ ಹತ್ತೀವಿ ಅಷ್ಟೇ ನಾವು.
ಹಾಂ,
ಬಳಸಿ ಬಳಸಿ ನಮ್ಮ ಅಮ್ಮಮ್ಮ ಅಂತ ಅದಕ್ಕೆ ಅಂದ್ರೆ 1.5 ಕಿಲೋಮೀಟ್ರ್ ಆಗಿದೆ ಅಷ್ಟೇ.
1.5 ಕಿಲೋಮೀಟ್ರು. ಹ್ಞೂ
ಈ ಕಲ್ ಮೇಲಾಸ್ ಬಂದರೆ 1 ಕಿಲೋಮೀಟ್ರ್ ಆಗೋದು ನಮಗೆ. ಯಾವುದು ಹೋಮ್ ಬಟನ್ ಮೇಲಾಸ್ ಬಂದಿದ್ರೆ 1 ಕಿಲೋಮೀಟ್ರ್ ಅಷ್ಟು ಆಗ್ತಿಲ್ಲ, ಒಂದು 900 ಮೀಟ್ರ್, 1 ಕಿಲೋಮೀಟ್ರ್.
ಓಂ, ಹಾಂ, ಓಂ ಗುಡ್ಡ ಇದಿದೆಯಲ್ಲ ಅಲ್ಲಿ, ಹಾಂ,
ಹಾಂ, ಹಂಗೆ ಬಂದರೆ ಹಿಂಗೆ ಸ್ವಲ್ಪ ಬಳಸ್ಕೊಂಬಂದರೆ 1-2
ಹಿಂಗ್ ಬಂದ್ರೆ ಒಂದ್ 2 ಕಿಲೋಮೀಟರ್ ಮೇಲೆ.
ಜಾಸ್ತಿ ಆಗಿದೆ.
ಕಿಲೋಮೀಟ್ರ್ ಜಾಸ್ತಿ ಆಗುತ್ತೆ. ಇನ್ನೂ ಒಂದು ರೋಡು ಆಗಲೇ ಅದೇ ಹತ್ತು ಕಡೆ ಹೋಗೋಣ ಅಂದ್ರಲ್ಲ, ಹಂಗೆ ಬಂದಿದ್ರೆ ಅಲ್ಲಿ ಮಲ್ಲಪ್ಪಂಗುಡ್ಡ ಹಂಗೆ ಬರ್ಬೇಕಾಯ್ತು, 2-3 ಕಿಲೋಮೀಟ್ರ್ ಆಗ್ಬಿಡೋದು ಪಾಪ.
ಹ್ಞೂ, ಅಲ್ಲಿ ರೋಡಿಗೆ ಬಂದು. ಹಾಂ,
ಈ ಡೆಸ್ಟಿನೇಷನ್ ನಿಂಗೆ ಗೊತ್ತಿದೆ ಅಂತಂದ್ರೆ ಈಗ ಬೇರೆ ಗಿಡ ಮರಗಳಿಗೆ ಎರ್ಕೊಳಕ್ ಹೋಗ್ಬಾರ್ದು, ಹೋಗ್ತಾ ಇರ್ಬೇಕು.
ನುಗ್ಕೊಂಡು ಹೋಗ್ಬಿಡ್ಬೇಕು ಸುಮ್ಮನೆ. ಅಂದ್ರು ಗುರುಗಳ ಸಂಬಂಧ ನಾವೆಲ್ಲ ಇವಾಗ ಇಲ್ಲಿ ಹತ್ತದಂಗ ಆಯ್ತು, ಕಂಬ ಮಳೆ ಕಂಬನ.
ಅಯ್ಯ ಇದು ಏನ್ ಗೊತ್ತಾ, ನಮ್ಮ ಸನಾತನ ಧರ್ಮಕ್ಕಿರೋ ಶಕ್ತಿ ಇದು.
ಹ್ಮ್ ಹೌದು,
ಏನಂತೀಯ? ನಮ್ಮ ಸನಾತನ ಧರ್ಮದಲ್ಲಿ ಇರ್ತಕ್ಕಂಥ ಶಕ್ತಿ ನೀವೆಲ್ಲ ಇಲ್ಲಿ ಹೋಗ್ತಿರೋ ಕಾರಣ. ಇನ್ ಕೇಸ್ ಅದರಲ್ಲೇ ಏನಾನ ಅಕಸ್ಮಾತ್ ನಿಮ್ಗೆ ಆ ಭಕ್ತಿ ಇಲ್ಲ ಅನ್ನೋದಾಗಿದ್ರೆ ನೀವೆಲ್ಲ ಇಲ್ಲಿ ಬರ್ತಿರ್ಲಿಲ್ಲಪ್ಪ.
ಸಾಧ್ಯನೇ ಇರಲಿಲ್ಲ ಬುದ್ಧಿ. ಅಲ್ಲ, ಇಲ್ಲೇ ಅಡ್ಡಾಡೋರಿಗೆ ಇಲ್ಲಿ ಹೋಗ್ಬೇಕು ಅಂತ ಅನ್ಸ್ತಿರಲಿಲ್ಲ ಯಾವತ್ತು.
ಮತ್ತೆ ಆ ಭಕ್ತಿ ಅನ್ನೋದು ಎಲ್ಲಿವರೆಗೂ ನಿಮಗೆ ಒಳಗಡೆ ಇರುತ್ತೆ ಅಲ್ಲಿವರೆಗೂ ನಿಮ್ಗೆ ಆಯಾಸ, ಇನ್ನೊಂದು ಒಂದೊಂದು ತಾಸು ಎಲ್ಲ ಆಗೋದೇ ಇಲ್ಲ ನಿಮಗೆ. ಯಾವಾಗ ಭಕ್ತಿ ಅನ್ನೋದು ಒಣಗೋಗುತ್ತೆ ಆವಾಗ ನಿಮಗೆಲ್ಲ ಒಣಗ ಸ್ಟಾರ್ಟ್ ಆಗುತ್ತೆ. ನೀರು ಕುಡಿಬೇಕು, ಇದು ಕುಡಿಬೇಕು. ಜ್ಯೋತಿ ಅನ್ನೋದು ಏನಂತ ಹೇಳಿದ್ರೆ ಅಗ್ನಿ ತತ್ವ. ಯಾಕೆ ಅಂತ ಹೇಳಿದ್ರೆ ನೀನು ಏನೇ ಒಂದು ಮಾಡ್ಬೇಕಾದ್ರೂ ಅಗ್ನಿ ಇಲ್ಲ ಅಂತ ಹೇಳಿದ್ರೆ ಒಂದು ಸಂಸಾರ ನಡೆಯಲ್ಲ, ಒಂದು ಮನೆ ನಡೆಯಲ್ಲ. ನಾವು ಇಷ್ಟೆಲ್ಲ ಮಾಡಿ ಎಲ್ಲ ಮಾಡಿ ಸಾಯಂಕಾಲ ಕೆಳಗೆ ಹೋದ್ಮೇಲೆ ಏನೋ ಒಂಚೂರು ಕೊಡಲಿಲ್ಲ ಅಂದ್ರೆ ಹೆಂಗಾಗುತ್ತೆ ಹೇಳು? ಅದು ಬೇಯಿಸ್ಬೇಕು ಅಂದ್ರೆ ಏನು ಬೇಕು?
ಬೆಂಕಿ, ಅಗ್ನಿ ಬೇಕು.
ಪಂಚಭೂತಗಳೇ ಹಾಗೆ, ಒಂದಕ್ಕಿಂತ ಒಂದರದು. ನೀರಿಲ್ಲ ಅಂದ್ರೂ ಶರೀರ ಒಣಗೋಗುತ್ತೆ, ಅಗ್ನಿ ತತ್ವ ಇಲ್ಲ ಅಂದ್ರೂ ಊಟ ಡೈಜೆಷನ್ ಆಗಲ್ಲ, ಗಾಳಿ ಇಲ್ಲ ಅಂದ್ರೆ ಪಿಪಿ ಓಡಾಡಲ್ಲ. ಏನಪ್ಪ?
ಕರೆಕ್ಟು.
ಒಳಗಡೆ ಈ ಪಿಳ್ಳಂಗೋವಿ ಹತ್ರ ಆಡಕ್ಕೆ ಏನನ್ನ ಅಕಸ್ಮಾತ್ ಏನನ್ನ ವೆಂಟಿಲೇಟರ್ ಆಫ್ ಆಗೋಯ್ತು ಅಂದ್ರೆ ಎರಡು ಆಫ್ ಆಗ್ಬಿಟ್ರೆ ಮುಗಿದೋಯ್ತು ಒಂದು ಕತೆ.
ಒಂದು ನಿಮಿಷ ಇರೋಕ್ಕಾಗಲ್ಲ ಅದು.
ಹೋದಂಗೆ.
ಇದು ಆಡ್ತಾ ಇದ್ರೆ ಹಿತ, ಹೋದ ಅಂದ್ರೆ ಗೋತ. ಏನಡ ಹೋಗೋಣ ಅಷ್ಟೇ ಜೀವನ. ಮನುಷ್ಯನ ಜೀವನ ಹೆಂಗೆ ಅಂತಂದ್ರೆ ಎರಡು ಹೋಲೊಳಗಡೆ ಇರ್ತದ, ಯಾವುದು ಎಡಬಲದಲ್ಲಿ ಒಂದು ನಿಂತ್ಕೊಂಡ್ರು ಪರವಾಗಿಲ್ಲ, ಎರಡು ನಿಂತ್ಕೊಂಡ್ಬಿಡ್ತು
ಹೋದಂಗೆ ಮೇಲೆ.
ಮಾತು ಬರಲಿಲ್ಲ ಅಂದ್ರೆ ಬದುಕ್ಬೋದು, ಉಸಿರಾಡ್ಲಿಲ್ಲ ಅಂದ್ರೆ ಬದುಕಕ್ಕಾಗಲ್ಲ ಪಾಪ.
ಸುಮ್ಮನೆ ಮಾಡ್ತೀನಿ ಬಿಡಿ, ಸ್ಟಾರ್ಟ್ ಮಾಡಿನಲ್ಲಿ.
ಪಂಚಭೂತಗಳು ಹಿಂಗೆ ಕಿತ್ತಾಡ್ತಾ ಇದ್ವಂತೆ, ನಾನ್ ದೊಡ್ಡವನು ನಾನ್ ದೊಡ್ಡವನು ಅಂತ.
ಹಾಂ ಬುದ್ಧಿ.
ಆ ಅಗ್ನಿ ನಂದು ಅಂತಂತೆ, ನೀರು ನಂದು ಅರ್ಧ ಅಂತಂತೆ, ಆಕಾಶ ನಂದು ಅಂತಂತೆ, ಭೂಮಿ ನಂದು ಅಂತಂತೆ. ಸರಿ, ಮಂಗಣ ಇಲ್ಲೇ ಕೂತಿತ್ತು. ವಾಯುದೇವ ಪುತ್ರ ಯಾರು? ಪವನಸುತಪ್ಪ ಯಾರಪ್ಪ? ಆಂಜನೇಯ. ಕೂತ್ಕೊಂಡು ನೋಡ್ತಾ ಇದ್ದಂತೆ, ಕಿತ್ತಾಡ್ತಾ ಇದ್ರಲ್ಲ ಅಂತ ಅಂದ್ಬಿಟ್ಟು. ಯಾವಾಗ ಹಿಂಗೆ ಕಿತ್ತಾಡ್ತಾ ಇಲ್ಲಿ ಪರಮಾತ್ಮ ಒಂದು ಸೃಷ್ಟಿ ಮಾಡಿ ಹೇಳದ್ನಂತೆ, ಆಯಿತು ಒಂದು ಶರೀರ ಒಂದು ಗೊಂಬೆ ಸೃಷ್ಟಿ ಮಾಡಿ, ಯಾರ್ಯಾರ್ದು ಏನೇನಿದೆ ಅದರೊಳಗೆ ಆ ಗೊಂಬೆನ ಇದು ಓಡಾಡಿಸಿ ಅಂತ ಒಬ್ಬ ಮನುಷ್ಯನ ಸೃಷ್ಟಿ ಮಾಡ್ತಾರಂತೆ. ಮಣ್ಣು, ಆಕಾಶ ತತ್ವ, ಜಲತತ್ವ, ಮತ್ತು ಅಗ್ನಿತತ್ವದಲ್ಲೆಲ್ಲ ಶರೀರ ಸೃಷ್ಟಿ ಆಗೋಯ್ತು.
ವಾಯು ತತ್ವ. ಹಾಂ,
ಈಗ ತಗೊಳಪ್ಪ, ಒಲೆ ಉರಿಸ್ಬೇಕು ಅಂದ್ರೆ ಗಾಳಿ ಹೋಗ್ಬೇಕು. ಈಗ ಈ ಕಾಯ ಉರಿಬೇಕು ಅಂದರೆ ಗಾಳಿ ಆಡ್ಬೇಕು ಒಳಗಡೆಗೆ. ನೋಡ್ತಾನೆ ಇದಂತೆ, ಯಾರಪ್ಪ ದೊಡ್ಡವರು?
ಕಾದೇವ ದೊಡ್ಡವನು.
ಗಾಳಿನೇ ದೊಡ್ಡದಾಗುತ್ತೆ.
ಅರ್ಥ ಆಗ್ತಿದೆ? ಅಂದರೆ ಮನುಷ್ಯನಿಗೆ ಜೀವನಕ್ಕೆ ಈ ಶರೀರ, ಈ ಕಾಯ ಅನ್ನೋದೇನೋ ನಮ್ಮ ಸದಾಕಾಲ ಕಾಯಕ ಮಾಡ್ಕೊಂಡಿರ್ಬೇಕು ಅಂತಂದರೆ ವಾಯುದೇವ ಒಳಗಡೆ ಓಡಾಡ್ತಿರ್ಬೇಕು. ಒಂದ್ ದಿವಸ ವಾಯುದೇವ ಅವನ ಮೇಲಾಗಿರ್ಲಿ ಕೆಳಗಾಗಿರ್ಲಿ ನಿಂತೋಗ್ಬಿಟ್ಟ, ಮುಗೀತು ಕತೆ. ಇಲ್ಲೊಂದು ಪಕ್ಷ ನಿಂತು ಪರವಾಗಿಲ್ಲ ಪಾಪ, ಅಲ್ಲಿ ನಿಲ್ಲಬಾರ್ದು. ಅಲ್ಲಿ ನಿಲ್ತು ಕೆಟ್ಟ ಅವನು ಅಂತ.
ಅಂದ್ರೆ ಬಾಡಿ ಒಳಗಡೆ ಎಲ್ಲ ಇದಾಗೋಗುತ್ತೆ.
ಇನ್ನಿನ್ ಇವಾಗ ಹೆಂಗೆ ಅಂತಂದ್ರೆ ನ್ಯಾಚುರಲಿಟಿ. ಸಿ ಹೇಳಿದಾಗ ಅಸಹ್ಯ ಅನ್ಸುತ್ತೆ. ಡಾಕ್ಟರ್ ಹೇಳ್ತಾರೆ ಊಸ್ ಬರುತ್ತಾ, ಕಕ್ಕ ಕಟ್ಟಿಂಗ್ ಮಾಡ್ದ, ಕಕ್ಕ ತಳ್ಳಗೋಯ್ತೈತಾ, ಅಸಹ್ಯ ಅನ್ಸುತ್ತೆ.
ಅವ್ರು ಕೇಳೋದೇ ನ್ಯಾಚುರಲ್ ಆಗಿ.
ಅನುಭವಿಸ್ತವ್ರನ್ನ ಮಾತ್ರ ಗೊತ್ತಿರುತ್ತೆ ಏನಪ್ಪ ಕಷ್ಟ ಏನು ಅಂತ.
ಆ ಕಷ್ಟ ಏನು ಅಂತೇಳಿ.
ಹೌದು.
ಕೂತ್ಕೊಂಡು ಹಿಡ್ಕೆ ದಡಾರ್ ಬಡಾರ್ ಅಂತ ಅರ್ಚಾಡ್ತಿರ್ತಾನಲ್ಲ, ಅವ್ನಿಗೆ ಗೊತ್ತಿರುತ್ತೆ ಹೆಂಗಾಗ್ತೈತಪ್ಪ. ಅಲ್ಲ ವಿಚಾರಪ್ಪ, ನಮ್ಗೆ ಅಸಹ್ಯ ಅನ್ಸ, see that is the shit. ಅದು ಅಸಹ್ಯ ಅನ್ನೋದು ಸತ್ಯ ಅದು. ಆದರೆ ಹೆಂಗೆ ಅಂತ ಹೇಳಿದ್ರೆ ಮನುಷ್ಯನಿಗೆ ಅದು ನ್ಯಾಚುರಲಿಟಿ ಕರೆಕ್ಟಾಗಿದ್ರೆ
ಜಾಗ ಮಾಡ್ಲಿಕ್ಕೆ ಸಾಧ್ಯತೆ ಇದೆನಾ?
ಅದು ಒಂದು ದಿವಸ ನಿಂಗೆ ಮಿಸ್ ಆಗೋಯ್ತು ಅಂತಂದರೆ ತಿರ್ಗಾ ಬೆಳಗ್ಗೆ ಆಗಲ್ಲ ನಿನ್ನ ಮಗಳಲ್ಲಿ ಯಾರು ಕೂತ್ಕೊಳ್ಳೋಕ್ಕಾಗಲ್ಲ. ಏನು ಹೇಳು, ಸ್ಮೆಲ್ಲ ಸೈಲೆಂಟ್ ಆಗಿರುತ್ತೆ, ವೆರಿ ಪವರ್ಫುಲ್.
ಬಾಡಿ ಸ್ಮೆಲ್ ಬಂದ್ಬಿಡುತ್ತೆ.
ಸ್ವಲ್ಪ ಸಾಕು ಆ ಕಡೆ.
ಹಿಂಗೆ ಗೋಮಳೆ ಇಸ್ಕೊಂಡ್ರು ಹೋಗಲ್ಲ, ವಾಸನೆ ಅಷ್ಟು ಬರ್ತಿರುತ್ತೆ.
ವಾಸನೆ ಒಳಗೆ ಹೋಗಲ್ಲ.
ಅದಕ್ಕೆ ವಾಯುದೇವ ಇಲ್ಲಿ ಹೆಂಗೆ ಹೋಗ್ತಾನೆ ಹಂಗೆ ಬರ್ತಾನಂತೆ, ಹೆಂಗೆ ಹೋಗ್ತಾನೆ ಹಂಗೆ ಬರ್ತಾನೆ. ಹಾಗೆ ಶರೀರದಲ್ಲಿ ಹೋದಂಥದ್ದು ಆಚೆ ಬರೋಕ್ಕೆ ಹಂಗೆ ಇದೆ. ಪರಮಾತ್ಮ ನವರಂಧ್ರಗಳನ್ನು ಸುಮ್ಮನೆ ಸೃಷ್ಟಿ ಮಾಡಿಲ್ಲ.
ನವರಂಧ್ರವನ್ನು ಕೂಡ ಕೆಲಸ ಮಾಡುತ್ತೆ.
ಮಾಡಿಲ್ಲ ಅಂದರೆ
ಮಾಡ್ಲಿಲ್ಲ ಅಂದ್ರೆ ಆಗಲ್ಲ.
ಮಾಡಲಿಲ್ಲ ನಾವಿರಲ್ಲ, ಒಂದು
ಅದೇ ಮತ್ತೆ.
ಒಂದು ರಂಧ್ರ ಕ್ಲೋಸ್ ಆಗ್ಬಿಟ್ರು ನಾನು ಕಷ್ಟ.
ಬಂದಾದ್ರೂ
ಅದೇ ಹೇಳಿವಾ, ಈಗ ಒಲೆ ಹಚ್ಬೇಕಪ್ಪ, ಗಾಳಿ ಇಲ್ಲೇನೋ ಹೇಳ್ಬಿಟ್ಟು ಬಾಯಲ್ಲಿ ಹೋಗ್ಬಿಡ್ತೀವಿ. ಅಗ್ನಿ
ಅಗ್ನಿ ಹಚ್ಚಕ್ಕಾಗಲ್ಲ.
ಹತ್ಬೇಕಲ್ಲ.
ಬೇಕೇ ಬೇಕಲ್ಲ. ಈಗ ಶರೀರಕ್ಕೆ ನೀನು ತಗೋತಾ ಇದೆಯಾ, ಊಟ ಇನ್ನೊಂದು ಅಂತ ಮಾಡ್ತಾ ಇದೆಯಾ ಅನ್ಕೋ, ನೀರು ಕುಡಿತೀಯಾ, ಅನ್ನ ತಿಂತೀಯಾ, ಎಲ್ಲ ಪೌಷ್ಟಿಕಾಂಶ ಕೊಡ್ತೀಯಾ. ಆದರೆ ಅದು ಪಚನ ಆಗಬೇಕು ಅಂದ್ರೆ ಅಗ್ನಿ ಬೇಕೇ ಬೇಕು ನಿನಗೆ. ಜಠರಾಗ್ನಿ ಇರಬೇಕಾ? ಜಠರದಲ್ಲಿ ಆ ಫೈರಿಂಗ್ ಇದಿಲ್ಲ ಅಂತಂದರೆ ವರ್ಕೇ ಆಗಲ್ಲ, ಪಚನ ಇಲ್ಲ ಆಗುತ್ತೆ, ಮಿಕ್ಸಿ ಗ್ರೈಂಡ್ ಓಡೋದೆಲ್ಲ. ಅದಕ್ಕೆ ಊಟ ಆದಮೇಲೆ ಲೈಟಾಗಿ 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 ನೀರು ಕುಡಿಬೇಕು, ಜಾಸ್ತಿ ಅಧಿಕವಾಗಿ ನೀರು ಕುಡಿಬಾರ್ದು.
ಹ್ಮ್ ಹ್ಮ್
ಜಾಸ್ತಿ ನೀರು ಕುಡಿದ್ರಾಗ ಏನಾಗ್ಬಿಡುತ್ತೆ, ಏಕ್ದಮ್ ನೀರು ಕುಡಿದಾಗ ಈಗ ಮಿಕ್ಸಿ ರುಬ್ತಾ ಇರ್ತೀಯ, ಎಷ್ಟು ಬೇಕೋ ಅಷ್ಟು ಹಾಕೊಂಡು ಎಷ್ಟು ಬೇಕೋ ಅಷ್ಟು ಹಾಕೊಂಡು ರುಬ್ತಾ ಇರ್ತೀವಿ.
ನೀರನ್ನು ಮೇಲೆ ಕೆಳಗೆ
ಫುಲ್ಲು ಅದು ನೀರು ಇದು ಹಾಕ್ಬಿಟ್ಟು ಕೊಟ್ಟರೆ ಜೊರ್ರ ಅಂತ ಎಲ್ಲರಿಗೂ ಸಿಡಿಯುತ್ತದು. ಅದಕ್ಕೆ ನಾವು ಅದಕ್ಕೊಂದು ಇದು ಕೊಡಬೇಕು, ಅದಕ್ಕೆ ಎಷ್ಟು ಬೇಕೋ ಅಷ್ಟೇ ಕೊಡ್ತಾ ಹೋಗ್ಬೇಕು.
ಲಿಮಿಟೇಷನ್ಸ್ ಅಲ್ಲಿ.
ಒಂದೊಂದು ಒಂದೊಂದು ತತ್ವ ಇದೆಯಪ್ಪ, ಹಂಗೆ ಮಾಡಬೇಕು.
ಒಂದಕ್ಕೊಂದು ಸನಾತನದಲ್ಲಿ ಎಲ್ಲವೂ ಜಾಯಿಂಟ್ ಆಗಿರ್ತಾವಲ್ಲ ಬುದ್ಧಿ.
ಜಾಯಿಂಟ್ ಇದೆ.
ಹ್ಞೂ,
ಈಗ ಅಗ್ನಿ ತತ್ವ ಅನ್ನೋದು ಯಾಕೆ ಅಂತಂದರೆ ಸಿದ್ಧರುಗಳಿಗೆ ಇದೇ ಸಿದ್ಧಿ ಮೂಲ, ಅಗ್ನಿ ಸಿದ್ಧಿ ಮೂಲ. ನಿನ್ ಗುಹೆ ಒಳಗಡೆ ಹೋಗ್ಬೇಕು ಅಂದ್ರೆ ನಿನ್ ಅಗ್ನಿ ಬೆಳಕಿಲ್ಲ ಅಂದ್ರೆ ಹೆಂಗೆ ಒಳಗೆ ಹೋಗ್ತೀಯಪ್ಪ, ಆಗುತ್ತಾ?
ಬೆಳಕಿಲ್ಲ ಅಂದ್ರೆ ಹೋಗೋಕ್ಕಾಗಲ್ಲ.
It's not easy thing.
ಆಮೇಲೆ ಬುದ್ಧಿ ಇಲ್ಲಿ ಗುಹೆಯೊಳಗೆ ಇದಕ್ಕೆ ಮೂಲ ದೇವರು ಇದೆಯಲ್ಲ ಬುದ್ಧಿ, ಅಲ್ಲಿ ಸಿದ್ಧಾರೂಢರು ಹೋಗಿದ್ರು ಅಂತ ಅಂತಾರಲ್ಲ, ಅಲ್ಲಿ ಹೋದರೆ ಒಂದು ಗುಹೆಯೊಳಗೆ ಹೋದರೆ 13 ಗುಹೆನೋ ಎಷ್ಟು ಸಮಥಿಂಗ್ ಎಲ್ಲ ಹೋಗೋದಕ್ಕೆ ದಾರಿ ಇದೆ ಅಂತ ಅಂದಿದ್ದಾರೆ.
ಹ್ಞೂ ಹ್ಞೂ
ಅದು ಏನು ಬುದ್ಧಿ ಅದು ಅಂತ?
ಹ್ಞೂ ಇದೆ, ದಾರಿ ಇದೆ. ಇವತ್ತೂ ಅಷ್ಟೇನೆ. ಅದೇ ಎಲ್ಲಿ ನಾವು ಒಳಗಡೆ ಹೋಗ್ತೀವಲ್ಲ ಹಿಂದೆಗಡೆ, ಹಿಂಗೆ ಹೋಗ್ತಾ ಫಸ್ಟ್ ಹೋಗ್ತೀವಲ್ಲ, ಎಂಟ್ರಲ್ಲಿ ಒಂದು ಇದಿದೆ ನೋಡಲ್ಲಿ.
ಹ್ಞೂ,
ಆ ಇದ್ರೊಳಗಡೆ ಹೋದರೆ ಮೇಲಕ್ಕೆ ಹತ್ತಿದ್ರೆ ಇನ್ನೊಂದು ಸ್ವಲ್ಪ ಒಳಗೆ ಒಂಚೂರು ಮೇಲ್ಗಡೆಗೆ ಹೋದರೆ ಒಂದು 7 ಜನ ಕೂತ್ಕೋಬೋದು, ಮುಂದಗಡೆ ಒಂದು ಹನುಮಂತ ಹಾಲ್.
ಹಾಲ್ ಥರ, ಒಂದು ಸಣ್ಣ ಸಣ್ಣದು ಹಾಲ್ ಥರ. ಹಾಂ
ಅದು ನೆಕ್ಸ್ಟ್ ಇನ್ನೊಂದು ಸ್ಟೆಪ್ಪು, ಒಬ್ಬೊಬ್ರದ್ದು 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 ಒಂದೊಂದು ಡಿಪಾರ್ಟ್ಮೆಂಟ್ ಅದು.
ಇಲ್ಲಿ ತೋರಿಸಿದೇವಲ್ಲಣ್ಣ.
ಹಾಂ
ಏನಪ್ಪ ನಾವು ಹೋಗಿರೋ ಮಟ್ಟಿಗೆ ಏನಂದರೆ ಪರಮಾತ್ಮ ಹನುಮಂತ ಕೂತಿಯಾನೆ, ಹನುಮಂತನ ಮುಂದೆ 7 ಜನಕ್ಕೆ ಒಂದು ಜಾಗ ಐತೆ.
ಹಾಂ
ಸಪ್ತ ಋಷಿಗಳರು ಅನ್ಕೋ, ಸಪ್ತ ಮಾತೃಕೆಯರು ಅನ್ಕೋ, ಸಪ್ತ ಯೋಗಿಗಳು ಅನ್ಕೋ.
ಹ್ಞೂ
ಈಗೀಗಣ ಡಸ್ಟ್ ಬಿದ್ದು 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 ಮ್ಯಾಗ್ಲಿಂದ ಸ್ವಲ್ಪ ಆಮೇಲೆ ರಾಮಲಿಂಗೇಶ್ವರ ಬಾಜು ಏನು ಎರಡು ಬಿಲ್ಡಿಂಗ್ ಕಟ್ಟಿದ್ದೇವಲ್ಲ, ಅಲ್ಲಿ ಗುಹೆಗಳಿದ್ವಂತ. ಈಗ ನಾವು ರೀಸೆಂಟಾಗಿ 35 ವರ್ಷದಿಂದ ಮುಚ್ಚಾರ ಅದನ್ನ.
ಎಷ್ಟೋ ಮುಚ್ಚಿರೋದಪ್ಪ ಇದೆಲ್ಲ, ಮುಚ್ಚಿರೋದಿದೆ. ಪ್ಲಸ್ ಇನ್ನೊಂದು ಏನಂತ ಹೇಳಿದ್ರೆ, ನಮಗೆ ಇತಿಹಾಸ ಹೆಂಗಿದೆ ಅಂತ ಹೇಳಿದ್ರೆ, ಈಗ ಅಲ್ಲಿ ಏನು ನಾವು ಹನುಮಂತನ ಕೆಳಗಡೆ ಅದು ವಯಸ್ಸು ಇದು ಮಾಡಿದ್ದಾರೆ ದೇವಸ್ಥಾನ ಇದ್ದಲ್ಲ, ಆ ಥರ ದೇವಸ್ಥಾನ ಈಗ ಗುಹೆ ಒಳಗಡೆ ಉದ್ಗೋಗ್ಬಿಟ್ಟಿದ್ದಾವು.
ಇಲ್ಲಿ ಈ ಗುಹೆ ಒಳಗಡೆ ಬುದ್ಧಿ ಅಂದ್ರೆ ಈಗ ಹೊರಗೆ ಏನು ನೋಡ್ತೀವಲ್ಲ ದೇವಸ್ಥಾನ, ಅದಕ್ಕಿಂತ ಒಳಗೂ ದೇವಸ್ಥಾನಗಳಿದಾವೆ ಅಂತ.
ಗುಡ್ದೊಳಗಡೆ ಭಾಳ ಇದ್ದಾವೆ, ಹೋಗೋ ಗಟ್ಸಿರ್ಬೇಕಷ್ಟೇ.
ಅಲ್ಲಿ ಈಗ ನಾವು ಗಾಳಿನೇ ಮುಖ್ಯ ಅಂತ ಹೇಳ್ತೀವಿ, ಗಾಳಿ ಸಿಗುತ್ತೆ ಅಲ್ಲಿ ಉಸಿರಾಡಕ್ಕೆ.
ಅವ್ರು ಸಿಗೋರು ಸಿಗುತ್ತೆ, ದೈವಶಕ್ತಿ ಮೇಲೆ ಇರುತ್ತೆ.
ಅವಾಗ ದೈವ ಶಕ್ತಿ ಇರೋದು ಹೋಗೋರು
ಗಂಗೆ ಯಾಕೆ ಇಲ್ಲಿ ವಾಪಸ್ ಮೇಲೆ ಹೋಗುತ್ತೆ?
ಅಂತರ್ಗಂಗೆ.
pooje ಮಾಡಿದ ನೀರು.
ಅಂತರ್ಗಂಗೆ ಯಾಕೆ ಹೋಗುತ್ತೆ ಅದು?
pooje ಮಾಡಿದ ನೀರು ಸೀದಾ ಅಲ್ಲಿಗೆ ಹೋಗತ್ತೆ.
ನೀರು ಸಿಗಲ್ಲ, ಡೈರೆಕ್ಟಾಗಿ ಸಿದ್ಧರಿಗೆ ಹೋಗುತ್ತೆ ಅದು. ಮೇಲೆ ಏನಂದ್ರೆ ಎಲ್ಲರೂ ಗುಡ್ಡಕ್ಕೆ ಹೋಗಲ್ಲ ಅದು.
ಗುರುಗಳು ಒಂದು ಹೇಳಿದ್ರು, ಅದಕ್ಕೆ ಅಂತ ಒಂದು ಇದರಲ್ಲಿ ಸಂದರ್ಶನದಲ್ಲಿ ಅವ್ರು ನಾರ್ಮಲ್ ಮಾತಾಡ್ಬೇಕಂತ ಏನಂತೇಳು, ಋಷಿ ಮೂಲ ನದಿ ಮೂಲ ಹುಡುಕ್ಬಾರ್ದು.
<laughs>
ಹಂಗೆ ಆಯ್ತು.
ಇತಿಹಾಸನ ಜಾಸ್ತಿ ಹುಡುಕ್ಬಾರ್ದು ಅಣ್ಣ.
ಈಗ ಅಭಿಷೇಕ ಮಾಡಿದ್ದು ಇಲ್ಲಿ ನೀರು ಹೋಗಿದ್ದು ಗಂಗೆಗೆ, ಅಲ್ಲಿಗೆ ಅಂತರ್ಗಂಗೆಗೆ, ಎಲ್ಲಿಗೆ ಹೋಯ್ತು?
ನೈವೇದ್ಯ
ಎಲ್ಲಿಂದ ಎಲ್ಲಿಗೂ ಸಂಬಂಧ ಇಲ್ಲ ಅದೊಂಥರ.
ಕಂಬ ಯಾಕೆ, ಕಂಬ ಯಾರು ಇದು ಮಾಡಿದ್ರು ಅಂತಂದ್ರೆ ಎದಕ್ಕೆ ಮಾಡಿದ್ರು ಅಂತ ಕೇಳಲಿಲ್ಲ ಇವ.
ಗಂಗೆ ಹೋಗೋ ದಾರಿ ಐತಲ್ಲ,
ಕಂಬ ಯಾರು ಮಾಡಿದ್ರು ಅಂತ ಹೇಳ್ಬೇಕು ಇವನಿಗೆ.
ನಮ್ ಗುರುಗೆ
ಹ್ಞೂ ಏನು ಪಾಪ, ಈಗ ಜ್ಯೋತಿ ಕಂಬ ಇದೆ, ಯಾಕೆ ಮಾಡಿದಾರೆ ಅನ್ನೋದು ನಾನು ಯೋಚನೆ ಮಾಡ್ಕೋತಿಲ್ಲ.
ಹೌದು,
ಯಾರು ಮಾಡಿದ್ದು? ನಮ್ಮ ತಾತ ಮಾಡಿದ್ದ. <laughs> ಏನ್ ಪಾಪ, ಸಿದ್ಧಾರೂಢ ತಾತ, ಅವ್ರ ತಾತ. ಹಾಂ, ಇತಿಹಾಸ ನೋಡು, ಅವರೇ ಆ ಸಿದ್ಧಾರೂಢರೇ ಇದಾಗು ಅದು 11ನೇ ಶತಮಾನ ಅಪ್ಪ. ಎಲ್ಲಿಂದ ಎಲ್ಲಿಗೂ
800 ವರ್ಷ.
ನಾವು ಒಂದು 100 ವರ್ಷ ಅಲ್ಲ ಬುದ್ಧಿ ಅಂದ್ರೆ ಹೇಳ್ತಾರೆ ನಮ್ಮ ತಾತರ ಒಂದು 100 ವರ್ಷ, ನಾವು ಒಂದು 60 ವರ್ಷ.
ಅಲ್ಲ ಇರ್ತೀರಿ ಪಕ್ಕ ಅಲ್ಲ ಹೇಳೋದೊಂದು ಮಾತಪ್ಪ. ಈಗ ನಾವು ಈಗ ಎಷ್ಟು, ನಾವು 4ನೇ ಸೆಂಚುರಿ, ಈಗ ನಮ್ಮದು 4ನೇ ತಲೆಮಾರು ನಡೀತಾ ಐತೆ.
ಹಾಂ
ನಮ್ಮ ಮುಂದೆ ಎಷ್ಟು ತಲೆಮಾರಿದ್ದು ಯಾರಿಗೂ ಗೊತ್ತು?
ಹೌದು, ಹ್ಞೂ
ಏನಪ್ಪ, ನಮ್ಮಿಂದ ಯಾರಿತ್ತು ಯಾರಿತ್ತೋ, ಈಗ ನಾಳೆ ನಮ್ಮ ಮುಂದೆ ಯಾರು ಇರ್ತಾರೆ ಅಂತ ನಮಗೂ ಗೊತ್ತಿಲ್ಲ.
ಗೊತ್ತಿಲ್ಲ.
ನಾವೆಲ್ಲ ಅನ್ಕೋತೀವಿ ಈ ಅರಮನೇಲಿ ನಾನೇ ಬಾಳ್ಬೇಕು ಅಂತ. ಏ ಬಾಳ್ತೀಯ ಪಾಪ, ಒಂದ್ ದಿವಸ ಹೇಳಿದ್ನಲ್ಲ, ವಾಯುದೇವ ನಿಂತೋದ್ರೆ ಆ ಮನೇಲಿ ಇನ್ಯಾರು ಬಾಳ್ತಾರೋ. ಇಷ್ಟೇ ಇರೋವರೆಗೂ ಅಷ್ಟೇ ಮನುಷ್ಯನಿಗೆ ಬೆಲೆ, ಹೋದ್ಮೇಲೆಪ್ಪ ಇಲ್ಲ.
ನಂದು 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 ಅನ್ನೋದು ಅವಲ್ಲಿ ತನಕ ಅಷ್ಟೇ,
ಅಷ್ಟೇ. ಅವ್ನು ನಂದು ಅನ್ನೋ ಒಂದು 10 ನಿಮಿಷ ಸ್ಮಶಾನದಲ್ಲಿ ಕೂತ್ಕೊಂಡು ಇಲ್ಲ ಕಾಶಿಲಿ ಕೂತ್ಕೊಂಡು ನನ್ನ ಜೊತೆ ನೋಡ್ಬೇಕು ಅವ್ನು ನಂದು ಅನ್ನೋದು.
ಎಲ್ಲ ಮರ್ತೋಗ್ಬಿಡ್ತಾರೆ.
ಎಲ್ಲ ಮರ್ತು ಬಿಡ್ತಾರೆ.
ದೊಡ್ಡ ದೊಡ್ಡ ದೇವಾಲಯಗಳು ಸರ್ಕಾರದ ಅಧೀನದೊಳಗೆ ಇವಾಗ ನಡೆಸ ಹಿಂದ್ರ
ಏನಪ್ಪ
ಹ್ಞೂ
ರಾಜ ಮಹಾರಾಜರು ಪ್ರಾಂತ್ಯಗಳನ್ನು ಇದ್ವು.
ನಿನ್ಗೆ ಯಾಕೆ ಅಂತ ಅನ್ಸ್ಬಿಡ್ಬೇಕು.
ಇದು ಒಬ್ಬಂದಿದ್ದು ಅಷ್ಟು.
ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡು ಅಲ್ಲೇ ಕೂತ್ಕೊಡ್ಬೇಕು ನೀನು.
ಅಂದರೆ ಅಷ್ಟು ಜೀವನದ ಅರ್ಥ ತಿಳಿದು ಬಿಡುತ್ತೆ ಅಂತ ಬುದ್ಧಿ.
ತಿಳಿದು ಬಿಡುತ್ತೆ ಅಂದ್ರೆ ನೀನು ಅಷ್ಟೇ, ನಿನ್ನ ಮುಂದೆ ಹೆಣಗಳು ತಗೊಂಡೋಗಿ ತಗೊಂಡೋಗಿ ಎಸೆದೇ ಇರ್ತಾರಲ್ಲ ಗಂಗೆ ರಾಜ್ಯದಂತೆ ತಗೊಂಡೋಗಿ ಹಾಕೋದಂತೆ.
ಇಷ್ಟೇ ಜೀವನ, ಇಷ್ಟೇ ಜೀವನ, ಇಷ್ಟೇ ಜೀವನ.
ಇಲ್ಲ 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 ಇಲ್ಲ. ಅದಕ್ಕೆ ಅದೇ ಯಾವುದೋ ಒಂದು ಇವರು ಡಾಕ್ಟರ್ ರಾಜ್ಕುಮಾರ್ ಆಡಿರೋ ಒಂದು ಹಾಡಿದೆಯಲ್ಲ, ಹಾಂ ಅದಲ್ಲ, ನಶ್ವರ ಕಾಯ ನಂಬದಿರಯ್ಯ ಈಶ್ವರನೇ ಗತಿ ಮರೆಯದಿರಯ್ಯ, ದೇಹವೆಂದರೆ ಓ ಮನುಜ ಮೂಳೆ ಮಾಂಸಗಳ ತಡಿಗೆ ನಿಜ ಅಂತ ಅಂತಾರೆ ಅಲ್ವಾ?
ಹರಿಶ್ಚಂದ್ರ ಮದಿರಯ್ಯ ನಿಗತಿ ಮರೆಯದಿರಯ್ಯ.
ಅಷ್ಟೇ ಮನುಷ್ಯಂದು ಮೂಳೆ ಮಾಂಸಗಳ ತಡಿಕೆ. ತಡಿಕೆ ಅಂದ್ರೆ ಮಾನವ ದೇಹವು ಮೂಳೆ ಮಾಂಸದ ಕಡಿಕೆ ದೇಹವು. ಏನಪ್ಪ?
ಎಷ್ಟು ಚೆನ್ನಾಗಿದೆ ಅಲ್ಲ ಬುದ್ಧಿ. ಅಂದರೆ ಕಡಿಕೆ ಅದು ಹಾಕಿದ ತಕ್ಷಣ ಒಡೆದೋಯ್ತು ಮುಗೀತು.
ಏ ಮತ್ತೆ ಮುಗಿದೋಯ್ತು ಗಡಿಗೆ ಇದು. ಎಲ್ಲ ಅದು ಎಷ್ಟು ಹುಷಾರು ಜೋಪಾನ ಮಾಡ್ಕೊಡ್ಬೇಕು ಅಂತಂದ್ರೆ ಕೆಳಗೆ ಬಿದ್ದರೂ ಹೊಡಿಬಾರ್ದಪ್ಪ, ಅಷ್ಟು ಜೋಪಾನ ಮಾಡ್ಕೊಬೇಕು ಈ ಗಡಿಗೆನ.
ಅಷ್ಟು ಚೆನ್ನಾಗಿ ನೋಡ್ಕೊಬೇಕು.
ಹೊಡೆದ್ ಮಾಡ್ಕೊಂಡು ಜೋಡ್ಸಕ್ಕಾಗಲ್ಲ.
ಆಗಲ್ಲೋ, ತೂತ್ ಮಡಕೆ ಅದು.
ಹೋಯ್ತು.
ಅಷ್ಟೇ ಜೀವನ.
ಈ ಕಾಶಿಯಲ್ಲೇ ಮುಕ್ತಿ ಸಿಗುತ್ತೆ ಅಂತಾರಲ್ಲ, ಅದು ಹೆಂಗ್?
ಎಲ್ಲಿ ಸತ್ರು ಸಿಗುತ್ತೆ, ಸಾಯೋದು ಹೆಂಗ್ ಸಾಯ್ತೆ ಅದ್ರ ಮೇಲೆ ಸಿಗುತ್ತೆ.
ಅದ್ರ ಮೇಲೆ ಡಿಪೆಂಡು.
ಹೋಗೋಣ, ಇಲ್ಲಿ ಮಾಡೋದೆಲ್ಲ ಮಾಡ್ಬೇಡು, ಕಾಶಿಲ್ ಹೋಗಿ ಸತ್ತೋಗ್ಬಿಡು, ಇವನು ಮುಕ್ತಿ ಪ್ರಾಪ್ತಿ.
ಎಲ್ಲ ಅದೇ
ಏನ್ ಮಗ, ಎಲ್ಲೆ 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 ಅಲ್ಲ ನೋಡು,
ಅಂದ್ರೆ ಅವ್ನ್ ಎಲ್ಲಿ ಸಾಯ್ತಾನೋ ಅವ್ನ್ ಮಾಡಿ ಏನ್ ಮಾಡಿರ್ತಾನ ಅನ್ನೋದೇ ಮುಖ್ಯ ಆಗುತ್ತೆ.
ನೀನು ಮಾಡೋ ಕರ್ಮದ ಮೇಲೆ ಈ ಸಿದ್ಧಗೇರಿಯಲ್ಲೇ ನೀನು ಹೋದ್ರು ಇದನ್ನೇ ಕಾಶಿ ಅನ್ಕೊಂಡು ಸಾಯ್ಬೋದು ನೀನು.
ಮುಕ್ತಿ ಸಿಗುತ್ತೆ. ಹ್ಮ್.
ಸಾಯೋನ್ಗೆ ಎಲ್ಲಿ ಏನು ಅಂತ ಹೆಂಗ್ ಸಾಯ್ತಾ ಇದೀವಿ ಅನ್ನೋದು ಇಂಪಾರ್ಟೆಂಟ್ ಪಾಪ.
ಹೌದು,
ನಾನು ಸಾಯ್ಬೇಕಾದ್ರೆ ನನ್ನ ಪಕ್ಕದಲ್ಲಿ ಯಾರನ್ನ ಇದ್ದಾರೋ ಯಾರನ್ನ ಇಲ್ವೋ ಅದು ಇಂಪಾರ್ಟೆಂಟು.
ಎಲ್ಲ ಅದನ್ನ ಯೋಚನೆ ಮಾಡ್ಬೋದು.
ಸತ್ತಾಗ ಎಲ್ಲೋ ನೀನು ತಗೊಂಡೋಗಿ ಮೊನ್ನೆ ಕೊರೋನಾ ಬಂದಾಗಿತ್ತು, ಯಾರೋ JCB ಹಾಕೋರಲ್ಲ, ಹಂಗೆ ಸಾಯ್ಬಾರ್ದು ಪಾಪ. No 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 no.
ಮುಕ್ತಿ ಸಿಗಲ್ಲ ಅದು. ಕಾಶಿಗೆ ಹೋದ್ರೆ ಸಿಗಲ್ಲ, ಎಲ್ಲಿ ಹೋದ್ರೆ ಸಿಗಲ್ಲ.
ಏನ್ ಮಾಡೋ ಕೆಲಸ ನಾವು ಕಾಯಕ, ನಾವು ಮಾಡ್ತಕ್ಕಂಥ ಕಾಯಕದ ಮೇಲೆ ಡಿಪೆಂಡ್ ಆಗುತ್ತೆ.
ಜಾಗ ಎಲ್ಲ ಇಲ್ಲೇ ಡೌನ್ ಐತೆ.
ನಿನಗೆ ಫಲಾನುಫಲಗಳು ನೀನೇನು ಮಾಡ್ತೀಯ ಅದ್ರ ಮೇಲೆ ಇರುತ್ತೆ. ಒಂದು ಕ್ಷೇತ್ರ ಪ್ರಚಾರ ಆಗುತ್ತೆ ಅಂತ ಬಂದಾಗ ಆ ಪ್ರಚಾರತೆಯಲ್ಲಿ ಕ್ಷೇತ್ರವನ್ನು ಅಭಿವೃದ್ಧಿ ಪಡಿಸ್ತಾ ಹೋಗ್ಬೇಕಪ್ಪ. ಈ ಬತ್ತು ಅನ್ನೋದು ಈ ಕ್ಷೇತ್ರ ನೆಕ್ಸ್ಟ್ ಹೆಂಗೆ ಅಭಿವೃದ್ಧಿ ಆಗಬೇಕು ಇದ್ರ ಬಗ್ಗೆ ನಾವು ಯೋಚನೆ ಮಾಡ್ತಾ ಹೋದಾಗ ಕ್ಷೇತ್ರ ತಂದಾನೆ ಬೆಳೆದೋಗ್ಬಿಡುತ್ತೆ.
ಹೌದು.
It's not get late.
ಈಗ ಸಾಮಾನ್ಯರಿಗೆ ಒಂದು ಮಾಹಿತಿ ವಿಚಾರವಾಗಿ ಅಪ್ಪಾಜಿ, ಈಗ ಅಖಾಡಗಳಿದೆ ನಾಗಸಾಧುಗಳಲ್ಲಿ, ಒಟ್ಟು ಎಷ್ಟು ಅಖಾಡಗಳು ಬರುತ್ತೆ ಅಪ್ಪಾಜಿ?
ಎಂತ 13 ಅಖಾಡ ಇದೆ.
ಯಾವ್ಯಾವುದು ಅಂತ ಹೇಳ್ಬೋದ್ರ?
13ರಲ್ಲಿ 7 ಸನ್ಯಾಸಿ ಪರಂಪರೆ ಅಖಾಡ ಇದೆ, ಇನ್ನು 6 ಬೈರಾಗಿ ಅಖಾಡ ಇದೆ.
ಹ್ಞೂ ಅಪ್ಪಾಜಿ. ಬರಾಗಿ ಅಖಾಡ,
ನಮ್ಮದು ಸನ್ಯಾಸಿ ಪರಂಪರೆ ಬರುತ್ತೆ.
ಸನ್ಯಾಸಿ ಪರಂಪರೆ.
ಆನಂದ ಅಖಾಡ, ನಿರಂಜನಿ ಅಖಾಡ, ಜುನ ಅಖಾಡ, ವೈರಾಗಿ ಅಖಾಡ, ಆಹ್ವಾನ, ಈ ಥರ ಎಲ್ಲ ನಮ್ಮ ಒಂದು 6 ಅಖಾಡ 7 ಅಖಾಡಗಳು ಸನ್ಯಾಸಿ ಪರಂಪರೆ ಬರುತ್ತೆ.
ಹಾಂ
ಇನ್ನಾರು ಬೈರಾಗಿ ಪರಂಪರೆ ಬರುತ್ತೆ.
ಹಾಂ
ಅಂದರೆ ಅವರು ಸಂಸಾರದಲ್ಲಿದ್ದು ಸಾಧನೆ ಮಾಡೋರಿರ್ತಾರೆ, ಗೃಹಸ್ಥ ಇದು ಮಾಡಿಕೊಂಡು ಸಾಧನೆ ಮಾಡೋರಿರ್ತಾರೆ, ಮತ್ತು ಅವರು ಹರಿಯನ್ನು ಸ್ಮರಣೆ ಮಾಡ್ತಾರೆ.
ಹರಿನಾಮ ಸ್ಮರಣೆ.
ನಾವು ಹರನನ್ನು ಮಾಡಿದ್ರೆ ಅವ್ರು ಹರಿಯನ್ನು
ನಾವು ಹರನನ್ನು ಮಾಡ್ತೀವಿ, ಹರಿಯನ್ನು ಮಾಡ್ತಾರೆ.
ಹ್ಞೂ.
ಹಿಂಗೆ ಬರುತ್ತೆ. ನಮ್ಮದು ಒಂಥರ ಡಿಪಾರ್ಟ್ಮೆಂಟ್ ಹೆಂಗೆ ಏನಂದರೆ, ನಾವು ಈ ಹೆಂಗೆ ಏನಂದರೆ ಮದುವೆ ಇನ್ನೊಂದು ನಮಗೆ ಆ ಥರ ಇದು ಮಾಡಲ್ಲ, ಹೊರಗಡೆ ಇರ್ತೀವಿ.
ವೈರಾಗಿಗಳು.
ಪೂರ್ಣ ಬ್ರಹ್ಮಚರ್ಯದಲ್ಲಿ.
ಅವ್ರು ಹಂಗಲ್ಲ. ನಮ್ದು ಹಿಂಗಿರುತ್ತೆ. ಅವ್ರದ್ದು ಏನಂದ್ರೆ ಕೆಲವೊಬ್ರು ಗೃಹಸ್ಥಕ್ಕೆ ಹೋಗ್ತಾರೆ, ಗೃಹಸ್ಥಲ್ಲಿದ್ದು ಆಶ್ರಮ ಮಾಡ್ಕೋತಾರೆ, ಸಂಸಾರಿ ಮಠ ಅಂತಾರಲ್ಲ ಹಂಗೆ ಮಾಡ್ಕೋತಾರೆ. ಈ ಥರ ಇರುತ್ತೆ.
ಈಗ ಬಹುತೇಕ ಅಘೋರಿಗಳನ್ನ ಕಂಡ್ರೆ, ನಾಗಸಾಧುಗಳನ್ನ ಕಂಡ್ರೆ ಜನಕ್ಕೆ ಭಕ್ತಿ ಜೊತೆಗೆ ಹೆಚ್ಚು ಭಯ ಇರ್ತದ್ರಪ್ಪಾಜಿ.
ಹ್ಞೂ ಹ್ಞೂ
ಈಗ ನಿಮ್ಮೊಟ್ಟಿಗೆ ಏನು ಇಷ್ಟು ಪ್ರೀತಿಯಿಂದ ಜನಗಳು ಬೆರೀತಾ ಇದ್ದಾರೆ, ಕೂತಿದ್ದಾರೆ, ಈ ಥರ ಕೂರ್ಲಿಕ್ಕೂ ಭಯ ವ್ಯಕ್ತಪಡ್ತಾರೆ.
ಹ್ಞೂ ಹ್ಞೂ
ಯಾಕಂತಂದ್ರೆ ಅವ್ರಿಗೆ ಕೋಪ ಜಾಸ್ತಿ, ಅವ್ರ ಮುಂದೆ ಹೋಗ್ಲಿಕ್ಕೆ, ನಡೆದಾಡ್ಲಿಕ್ಕೆ, ಅಥವಾ ಅವ್ರೇನಾದರೂ ಅಂದರೆ ಅದು ತಕ್ಷಣಕ್ಕೆ ಫಲಿಸ್ತದೆ ಅಂತೇಳಿ ಅವರಿಂದ ದೂರನೇ ಇರ್ತಕ್ಕಂಥದ್ದು ಈ ಸಮಾಜದಲ್ಲಿ ಜಾಸ್ತಿ ಇದೆ.
ಹ್ಞೂ ಹ್ಞೂ
ಅದ್ರ ಬಗ್ಗೆ ಏನು ಹೇಳ್ತೀರಪ್ಪ?
ಖಂಡಿತವಾಗಲು. ಈಗ ನಾನು ಕೂತಿರೋದು ಹೆಂಗೆ ಅಂದರೆ ಸಾಧು ಹೋಗಿ ಕೂತೀನಪ್ಪ, agori ನಾಗ ಸಾಧು ಹೋಗಿ ಕೂತ್ಕೊಂಡು ನೀನು ನನ್ನ ಪಕ್ಕಕ್ಕೆ ಬರೋದೇ ಇಲ್ಲ.
ಅದೇ
ಸಿ ಸಾಧನ ವಿಧಾನ ವಿಧಿ ವಿಧಾನಗಳೇನಂದವೆಲ್ಲ it's entirely different ಇರುತ್ತೆ.
ಹಾಂ
ನಮ್ಮ ತತ್ವನೇ ಬೇರೆ ಥರ ಇರುತ್ತೆ, ಸಂಭಾಷಣೆಗಳು ಬೇರೆ ಥರ ಇರುತ್ತೆ.
ಹಾಂ
ಸಾತ್ವಿಕದಲ್ಲಿ ಸಾಧು ಸಾಧನೆ ಬೇರೆ, ತಾಮಸದಲ್ಲಿ ಅಥರ್ವಣದಲ್ಲಿ ಅಘೋರ ಸಾಧನೆ ಬೇರೆ. ಹಾಗಾಗಿ ನಮ್ದು ಕೆಲವೊಂದೇನಂತ ಹೇಳಿದ್ರೆ ಈ ಭೂತ ಸಂಘ ನಾಯಕ ಅಂತ ಹೇಳ್ತಾರೆ ಗೊತ್ತಾ, ಅಂದರೆ ಈ ಸ್ಮಶಾನದಲ್ಲಿ ಅಂಥವ್ರನ್ನ ಫ್ರೆಂಡ್ಗಳು ಮಾಡ್ಕೊಂಡು ಓಡಾಡ್ತಿರ್ತೀವಿ.
ಹ್ಞೂ ಹ್ಞೂ
ಹಾಗಾಗಿ ಏನೋ ಸ್ವಲ್ಪ ಆವೇಶ ಇಲ್ಲ ಇನ್ನೊಂದು ಅಂತಂದು ಬಂದಾಗ ಅವ್ರಿಗೆ ಹೇಳ್ಬಿಟ್ರೆ ಸಾಕು, ಮಿಕ್ಕಿದವ್ರು ಮಾಡ್ಕೋತಾರೆ.
ಅವ್ರು ನೋಡ್ಕೊ. ಹ್ಞೂ
ನಾವ್ಯಾಕೆ ಏನು ಮಾಡೋಣ
ಸಿದ್ಧಿ ಸಾಧನೆ
ಈಗ ಹೇಗೆ ನಿಮ್ಮ ಜೊತೆಗೆ ಇಷ್ಟೆಲ್ಲ ಭಕ್ತರಿದ್ದಾರೋ ಆಗ ನೀವು ಅಲ್ಲಿದ್ದಾಗ ಅವ್ರು ನಿಮ್ಮೊಟ್ಟಿಗೆ ಇರ್ತಾರೆ.
ಹಾಗೆ
ಹಾಂ
ಸದಾಕಾಲ ನಮ್ಮ ಜೊತೆ ಇದ್ದೇ ಇರ್ತಾರಪ್ಪ.
ಹಾಂ
ಅದನ್ನ ಯಾವಾಗ ಬೇಕೋ ಅವಾಗ ಆಕ್ಟ್ ಮಾಡ್ಕೋತೀವಿ ಅಷ್ಟೇ.
ಅವಶ್ಯಕತೆಗಿದ್ದ.
ಹ್ಞೂ
ಕಲ್ತಿದ್ದೀವಿ ಅಂತ ಕೆಟ್ಟದ್ದು ಮಾಡೋದಲ್ಲ ಇನ್ನೊಂದು ಮುಂಚೆ, ಬಟ್ ಅದೊಂದು ಸಮಯ ಬಂದಾಗ, ಕಾಲಗಳಿಗೆ ಬಂದಾಗ ಅದನ್ನು ಯೂಸ್ ಮಾಡ್ಕೋಬೇಕು, ಮಾಡ್ಕೋತೀವಿ.
ನೀವು ಎಲ್ಲಿ ತನಕ ಓದಿದ್ರ ಬುದ್ಧಿ? ಇಂಗ್ಲೀಷಲ್ಲಿ ಚೆನ್ನಾಗಿ ಮಾತಾಡ್ತಿದ್ದೀರಾ.
ಯಾಕಪ್ಪ
ಇಲ್ಲ ಬುದ್ಧಿ, ತಿಳ್ಕೊಬೇಕು ಅಂತ ಆಗ್ಲಿಂದನೂ.
ನಿಮ್ ಗ್ರಾಜುಯೇಷನ್ ಏನಾಗಿದೆ ಅಂತ ಹೇಳಿ.
ಯಾಕೆಂದ್ರೆ ಇಂಗ್ಲೀಷಲ್ಲಿ ಫ್ಲೂಯೆಂಟಾಗಿ ಮಾತಾಡಕತ್ತೀರಾ ನೀವು ಒಂದೊಂದು ಪದಗಳನ್ನು ಕೂಡ.
ಭಾಷೆ ಅಪ್ಪ ಯಾರಪ್ಪ ಅನ್ಸುತ್ತ ಕಲ್ತ್ರೆ?
ಹಾ,
ಕರೆಕ್ಟ್.
ಈಗ ವೆಸ್ಟರ್ನಲ್ಲೂ ಸಹ ಇಂಗ್ಲೀಷ್ ಮಾತಾಡ್ತಾರೆ, ಅವ್ರು ಡೈಲಿ ಭಾಷೆ ಇಂಗ್ಲೀಷೇ, ಮಾತೃಭಾಷೆನೇ ಇಂಗ್ಲೀಷ್ ಅವ್ರಿಗೆ. ಆದರೆ ಅವ್ರ ಸಿಲೆಬಸ್ ಇಂಗ್ಲೀಷ್ ಓದೋಕೆ ಬರಲ್ಲ,
ಅವ್ರಿಗೆ.
ಅವ್ರಿಗೆ ಅಂತ ಬೇರೆ ಇಂಗ್ಲೀಷ್ ಇರುತ್ತೆ.
ಹ್ಞೂ
ಯಾವಾಗ ಬಂದ ಬೆಳ್ಳಿ ಪಾಪ ಆಕಾಶ ಮೇಲಕ್ಕಾಯ್ತಪ್ಪ, ಆಕಾಶ ಭೂಮಿಗಳ ಒಂದು ಮಾಡಿ ನಿಂತ ನಿನ್ನ ಈ ಆಕಾರವೇನು ಯಾರಪ್ಪ ಹಂಗಾಯ್ತು ಕತೆ. ಮೇಲೆ ಹತ್ತು ಬರೋನ್ಗೆ ಆಕಾಶ ಭೂಮಿ ಎಲ್ಲ ಒಂದಾಗ್ಬಿಟ್ಟಿರ್ತಪ್ಪ. ವಾ ಸಿದ್ಧ ಕೆಳಗೆ ಜಾಗ ಸಿಗ್ಲ್ವೇನಪ್ಪ ನಿನಗೆ, ಮ್ಯಾಲ ಬಂದು ಕೂತೀಯ ಅಂತ ಒಂದು ನಿಮಿಷ ಹಂಗೆ ಅನ್ಸುತ್ತಪ್ಪ. ಹಾಂ ನೋಡಿ ಇವತ್ತು ಎಂಥ ಪುಣ್ಯ, ಇವತ್ತು ಪುಣ್ಯ ದಿವಸ ಅದು ಶ್ರಾವಣ.
ಅಲ್ಲಿ ಕುತ್ಕೊಂಡ್ ಆರಾಮಾದ್ರೆ ಇಲ್ಲಿ ಕಂಬ ಹತ್ತ ಮೋಡ ಹೋಗಿ ಬಂದು.
ಹ್ಞೂ ಸೋಮವಾರ ಬೇರೆ ಶ್ರಾವಣ. ಹಂಗೆ ಬಂದಿರೆ ಬರೀ ದೇವಿ ಒಂದು ಬೆಟ್ಟ ಆಗ್ಬಿಡೋದು ಇವತ್ತು. ದೇವ್ರ ಒಂದು ಬೆಟ್ಟ ಆಗ್ಬಿಟ್ಟಿರೋದು. ಹೆಂಗೆಲ್ಲ ದೇವ್ರ ಮುಂದೆ ವರ್ಷಕ್ಕೊಂದ್ಸರಿ ಓಪನ್ ಆಗುತ್ತಲ್ಲಪ್ಪ
ಹೌದು,
ಹಾಂ,
ನಮ್ಮ ದೇವಿರ ಮುಂದೆ
ಚಿಕ್ಕಮಂಗ್ಳೂರು.
ಅದೇ ಅದೇ ಅದೇ. ಹಾಂ,
ಚಿಕ್ಕಮಗಳೂರಲ್ಲಿ ವರ್ಷಕ್ಕೊಂದೇ ಸಲ ದೇವಿ ಬಾಗಿಲು ತಗೋತಾಳಲ್ಲ, ಹಂಗೆ ಇವತ್ತು ಪೂರ್ತಿ ಕಣಿವೆ ಸಿದ್ಧಿಗೇರಿ ಪೂರ್ತಿ ದೇವಿರಮ್ಮ ಸಿದ್ಧಿ ಇದು ಸಿದ್ಧಿಗೇರಿ ಇದಾಗ್ಬಿಟ್ಟಿರೋದಪ್ಪ.
ಹ್ಞೂ ಬೆಟ್ಟದ ತುಂಬ ಜನ ಬೆಟ್ಟ ಆಗಿದೆ.
ಅಂದ್ರೆ ದೇವಿರಮ್ಮ ಬೆಟ್ಟದಷ್ಟು ಒಂದು ಪ್ರಸಿದ್ಧಿ ಆಗ್ಬಿಡುತ್ತೆ.
ಅಲ್ಲ,
ಜನ ಇನ್ನೂ ಜಾಸ್ತಿ ಆಗ್ಬಿಡೋರು.
ಜನ
ಜನ ಅಷ್ಟು ಜನ ಇರ್ತಿದ್ರು.
ಈ ಕೆಳಗಡೆ ನಡಿ ನಿನ್ನ ನೋಡ್ತೀವಂತೆ ಗೊತ್ತಾಗುತ್ತೆ.
ಎಲ್ಲಿದ್ದೀರಿ?
ಬಂದಾರ್ರಿ ಜನ ಕೆಲ ಫುಲ್ಲು.
ಎಲ್ಲಿದ್ದೀರಿ ಅಜ್ಜಾರ್?
ನಾನು ಹತ್ತು ಕಡೆ ಹೋಗ್ಲಿಲ್ಲ ಪಾಪ, ಹಿಂಗೆ ಬಂದಿದ್ದೀವಿ ನಾವು. ಹಂಗೆ ಹೋಗ್ಬಿಟ್ಟಿದ್ರೆ ಈಗ ನೋಡ್ಬೇಕಾಯ್ತು.
ಮನೆಗೆ ಹೋದ್ರೆ?
ಇನ್ನೂ 200 ಮಂದಿ ಹಿಂದೆ ಬಿದ್ದಿರೋರು ದೀಪ ಹಚ್ಚಕ್ಕೆ ನಾವು ಬರ್ತೀವಿ ನಡೀವಿ ಅಂತ.
ಮನ್ಯಾಗಿದ್ದೀರಿ, ಕಡಿಮೆ ಆಗಿದ್ದೀರ?
ಶ್ರಾವಣ ಯಾಕೆ ಶ್ರೇಷ್ಠ ಅಂದರೆ ಅಷ್ಟು ಸಿದ್ಧಿ ಆಗ್ತಕ್ಕಂಥ ಮಾಸ ಇದು, ಅಂತಹ ಒಂದು ಆಶೀರ್ವಾದ ಸಿಗ್ತಕ್ಕಂಥ ಮಾಸ ಇದು.
ಹ್ಮ್.
ಏನಪ್ಪ ಈ ಶ್ರಾವಣ ಅನ್ನೋದಲ್ಲಿ ಶಿವನಿಗೂ ಅಷ್ಟೇ ಪ್ರಿಯವಾಗುತ್ತೆ, ಹರಿಗೂ ಅಷ್ಟೇ ಪ್ರಿಯ ಆಗುತ್ತೆ. ಹರಿಹರಿಬ್ಬರಿಗೂ ಪ್ರಿಯ ಆಗ್ತಕ್ಕಂಥದ್ದು. ಆಷಾಢದಲ್ಲಿ ಗುರುಪೂಜೆ ಆದರೆ ಶ್ರಾವಣದಲ್ಲಿ ಹರಿಪೂಜೆ ಆಗುತ್ತೆ, ಕಾರ್ತಿಕದಲ್ಲಿ ಶಿವಪೂಜೆ ಆಗುತ್ತೆ.
ಒಂದೊಂದು ಮಾಸಕ್ಕೂ
ಅರ್ಥ ಆಯ್ತಾ? ಒಂದೊಂದು ಮಾಸದಲ್ಲಿ ಒಬ್ಬೊಬ್ರಿಗೆ ಒಂದೊಂದು ಟೈಮ್ ಇದೆ. ನವರಾತ್ರಿಯಲ್ಲಿ ದುರ್ಗೆಗಂತೆ, ಗೌರಿ ಹಬ್ಬದಲ್ಲಿ ಗಣೇಶ ಗೌರಿ ಅಂತೆ.
ಗಣೇಶ
ಏನಪ್ಪ ನಮ್ಮಲ್ಲಿ ಇದ್ದಾವೆ. ನಿಮ್ಗೆ 108 ಹಬ್ಬ, 108 ದೇವ್ರಿದ್ದಾರೆ, ನಾವು ಅಷ್ಟೇ ಆಚರಣೆ ನಮ್ಮವ್ರು ಮಾಡಿ ಹೋಗಿದ್ದಾರೆ, ಮಾಡಿದ್ದಾರೆ, ಮಾಡಿ ಜಯಿಸಿದಾರಪ್ಪ.
ಹಿರಿಯರು ಮಾಡಿರೋದು.
ಆಳೋದವ್ರು ಯಾರೂ ಇಲ್ಲ. ಹಾಗೆ ಶ್ರಾವಣ ಶ್ರೇಷ್ಠವಾದ ವಾರ, ಶ್ರೇಷ್ಠವಾದ ಮಾಸ ಅಪ್ಪ. ಕಾರ್ತಿಕ್ ಮಾಸ ಹೇಗೆ ಶ್ರೇಷ್ಠ ಶಿವಪೂಜೆಗೆ, ಶ್ರಾವಣ ಮಾಸನೂ ಅಷ್ಟೇ ನಿನ್ನೆ. ಹಾಗೆ ಮೇಯ್ನ್ ಇನ್ನೊಂದು ಏನಂತ ಹೇಳಿದ್ರೆ, ಯಾಕೆ ಅಂತ ಹೇಳಿದ್ರೆ, ನೀನು ಕುಲದೇವ್ರಿಗೆ ಹೋಗ್ಬಾ, ಮನೆ ದೇವ್ರಿಗೆ ಹೋಗ್ಬಾ ಅಂತಂದ್ರೆ ಹೋಗಲ್ಲ, ಹಿಂದೇಟಾಗ್ತಾ ಇರ್ತೀರಿ.
ಹೌದು
ಅದೇ ಎಲ್ಲಾದರೂ ನೀನು ಹೋಮ ಅಂತ ಮಾಡಿಸ್ತೀಯ ಅನ್ಕೋ, ಆ ಹೋಮ ಮಾಡಿಸಿದಾಗ ಅವರು ಸಂಕಲ್ಪ ಮಾಡಿಸ್ತಾರೆ ನಿನಗೆ. ಏನಂತ ಹೇಳ್ತಾರೆ? ಶ್ರೀ ಕುಲದೇವತಾಭ್ಯೋ ನಮಃ, ಗ್ರಾಮ ದೇವತಾಭ್ಯೋ ನಮಃ,
ಹೌದು. ಇಷ್ಟ ದೇವತಾರ
ಇಷ್ಟ ದೇವತೆ
ದಾಭ್ಯೋ ನಮಃ. ಯಾಕಪ್ಪ ಅವ್ರು ಹೇಳಿದ್ರೆ ಲೆಕ್ಕ, ನೀನು ಹೋಗಿ ಬಂದರೆ
ನೆನೆಸ್ಕೊಬೇಕು.
ಅಂದ್ರೆ ಗುರುವಿನಿಂದ ಬರ್ಬೇಕಂತ ಹೇಳ್ತೀವಿ.
ಗುರುಕೆ ಬಿನ ಕೋನ್ ಬತಾಯ ಬಾತ್.
ಆಮೇಲೆ ಗುರುಗಳೇ, ಈಗ ಇನ್ನೊಂದು ನಾನು ಈಗ ನಂದು ಸುಮ್ಮನೆ ಒಂದು ಚರ್ಚೆ ಹೀಗೆ, ಈಗ ನಮ್ಮ ಮನೆ ದೇವರು ಇದು ಗುಮ್ನೂರು ಬಸವಣ್ಣ ಅಂತ ಇರುತ್ತೆ. ಸಪೋಸ್ ನಾನೀಗ ಆ ಮನೆ ದೇವ್ರನ್ನ ಚೇಂಜ್ ಮಾಡ್ಕೊಂಡು ನಾನೇನೋ ಸಮಥಿಂಗ್ ಈಗ ಮರಳಸಿದ್ದೇಶ್ವರ, ಉಜ್ನಿ ಮರಳಸಿದ್ದೇಶ್ವರ ಈ ಥರ ತೊಗೊತೀನಿ ಅಂದರೆ ಆ ಪದ್ಧತಿ ಹೇಗಿರ್ತದ? ಅದಕ್ಕೇನೋ ಮತ್ತೆ ಪೂಜೆಗಳೇನೋ ಮಾಡಬೇಕು ಅಥವಾ ಈ ಯಾವಾಗ ಈ ದೇವ್ರು ಸಿಟ್ಟಾಗ್ಬಿಟ್ರೆ?
ಆಗುತ್ತೆ. ಅದು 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 ನೀನು ಪ್ರಶ್ನೆ ಮಾಡ್ಕೋಬೇಕು ಅದನ್ನು.
ಹಾಂ,
ಇಷ್ಟು ಸಹ ನನ್ನ ಕುಲದೇವರು ಹಿಂಗೆಲ್ಲ ಸಾಕೊಂಡು ಬಂದಿದ್ದೆ, ನಾನು ಕಣಿವೆ ಸಿದ್ದಪ್ಪ ನಾನು ಇಷ್ಟೆಲ್ಲ ಎತ್ಕೊಂಡ್ಬಂದವನೆ, ನಾನು ಏಕ್ದಂಗೆ ಅಲ್ಲಿ ಗುಡ್ಡದ ಮಲ್ಲಪ್ಪಂಗೆ ಹೋಗ್ತೀನಿ ಅಂತಂದರೆ ಸಿದ್ದಪ್ಪ ಏನು ಮಾಡೋಣ?
ಹೌದು.
ಸಿಟ್ಟಕನ
ಅಲ್ಲ, ಇದನ್ನ ಕೇವಲ ಆರಾಧನೆ ಅಂತಾನೆ ಅನ್ಕೋಬೋದಲ್ಲ ನಾವು? ಯಾವ ದೇವರನ್ನ ಆರಾಧನೆ ಅನ್ಕೊಂತೀವಿ?
ಮಾಡು. ಸಿ ಅದು that's your ವಿಷಯ. ನಿನಗೆ ನಾನು ಒಂದು ತಟ್ಟೆ ತುಂಬ ಊಟ ಹಾಕು, ನಿಂಗೆ ಏನು ಇಷ್ಟ ಆಗುತ್ತೋ ಅದೇ ತಿನ್ನೋದು ನೀನು.
ಅದನ್ನೇ ತಿನ್ನೋದು ನಾವು.
ಏನು ಹೇ ತಿನ್ನೋ ಬಿರಿಯಾನಿ, ಏ ತಿನ್ನಲೇ, ನಿಂಗೆ ಇಷ್ಟ ಆಗಲ್ಲ ಅದು.
ಹ್ಞೂ,
ನಿಂಗೆ ಗೀ ರೈಸ್ ಸಾಕು, ಇಲ್ಲ ಜಸ್ಟ್ ಒಂದು ಮೊಸರನ್ನ ಸಾಕು, that's your wish. ಆದರೆ ಪರ್ಟಿಕ್ಯುಲರಾಗಿ ಡೈಲಿ ಅಂತ ಒಂದು ಇರುತ್ತೆ ಗೊತ್ತಾ ಅನ್ನ, ಅದೇ ಮನೆ ದೇವರು.
ಹೌದು.
ಹೌದು.
ರೊಟ್ಟಿ ಅನ್ನ ಸಾರು
ಬೇರೆ ನೀನೇ ವೆರೈಟಿ ತಿಂದ್ರು, ನೀನು ಏನೇ ಹೋಗಿ ಬಂದರು, ಎಲ್ಲೇ ಹೋಗಿ ಬಂದ್ರು
ಹೊಟ್ಟೆಲಿ ಅನ್ನ ಇರೋದೇ ಮನೆ ದೇವರು.
ಅಲ್ಲ, ಅದಕ್ಕೆ ಇಷ್ಟ ದೇವರು ಅಂತಾನು ಮಾಡಿರೋದು.
ಅದೇ
ಅದಕ್ಕೆ ಯಾರನ್ನು ಬೇಕಾದ್ರೂ ನಾವು
ಅನ್ನ.
ಆರಾಧನೆ
ಇಷ್ಟಪಡ್ಬೋದು.
ಆರಾಧನೆ ಮಾಡ್ಬೋದು,
ಮಾಡ್ಬೋದು.
ಅದಕ್ಕೆ ನೋಡಿದೆ ಅನ್ನ ಯಾಕೆ ಉದಾಹರಣೆ ಕೊಟ್ಟೆ ಅಂದರೆ, ಅನ್ನಂ ಪರಬ್ರಹ್ಮ ಸ್ವರೂಪಂಪ.
ಪೂಜೆ ಮಾಡ್ಬೋದು.
ಹೌದು
ಅನ್ನದಲ್ಲಿ ಪರಮಾತ್ಮನ ಕಾಣ್ತೀವಿ. ಹಾಗೆ ಅನ್ನ ಯಾರು ಅಂತಂದರೆ ನಮ್ಮ ಕುಲದೇವರು ನಮ್ಗೆ ಕೊಟ್ಟರು ಅನ್ನ ಅದು.
ಹೌದು.
ಬೇರೆ ದೇವ್ರು ನೀ ಎಲ್ಲನೂ ಹೋಗು ಬಾ ತೊಂದರೆ ಇಲ್ಲ, that's your choice.
ಅವೆಲ್ಲ ಒಂಥರ ಸೈಡ್ ಇದಿದ್ದಂಗೆ.
ಅಲ್ಲ, ಅವರು ದೇವ್ರುಗಳೇ, ಆದರೆ ಇಷ್ಟ
ಅಲ್ಲ ಅಲ್ಲ.
ಎಲ್ಲರೂ ಸಿ ಒಂದೊಂದು ಹೇಗೆ ಬರುತ್ತೆ ಅಂದ್ರಪ್ಪ,
ಪೂರ್ತಿ ದೇವ್ರುಗಳು ಅಂತ ಕೇಳ.
ಗೋವಿನ ಬಗ್ಗೆ ಒಂದು ಮುಂದುವರಿ ಕೇಳುತ್ತೆ.
ನಿನ್ನ ಮನೆ ದೇವರನ್ನು ಬಿಟ್ಟು ನೀನು ಇನ್ನೊಂದು ದೇವ್ರಿಗೆ ಹೋಗ್ತೀನಿ ಅಂತ ಬಂದಾಗ, ನಿನ್ನ ಮನೆ ದೇವರಲ್ಲಿ ಏನಾನ ಅಕಸ್ಮಾತ್ ಏನಾರ ನಿನಗೆ ಆ ಕೆಲಸ ಆಗಿಲ್ಲ ಅಂದಾಗ, ಅಲ್ಲಿಂದ ಏನೋ ಸೋಲಾಗಿದೆ ಇನ್ನೊಂದು ಅಂತ ಬಂದಾಗ ಒಂದು ಪ್ರಶ್ನೆ ಹಾಕ್ಬೋದು, ಏನು ತೊಂದರೆ ಇಲ್ಲ. ದೇವ್ರನ್ನೇ ಹೋಗಿ ಒಂದು ಹೂವು ಕೇಳ್ಬೋದು, ಅಪ್ಪ ಏನಪ್ಪ, ಯಾಕಪ್ಪ, ಹೆಂಗಪ್ಪ. ಈಗ ನೋಡು ಕಣಿವೆ ದುರ್ಗೆ ಹತ್ರ ಒಂದು ಹೂವು ಕೇಳು, ಕೆಲಸ ಫೇಲ್ ಆಗಿಲ್ಲ ನೋಡೋಣ,
ಆಗಿಲ್ರಿ.
ಅದೇ ಕಾರಣಕ್ಕೂ ಫೇಲ್ ಆಗಲ್ಲಪ್ಪ. ನನ್ನ ಹೋಪ್ ಅದು, ನಾನು ಕಂಡಂಥ ಶಕ್ತಿ ಅದು. ಅದ್ರೊಳಗೆ ಇಲ್ಲಿನ ಸುತ್ತಮುತ್ತಲಿಗೆ ಅದೊಂದು ಜೀವಾಳ ದೇವಿ ಅಂದರೆ.
ಹೂ ಕಟ್ಟೋದು
ಸಿದ್ದಪ್ಪಂಗೊಂದು ಮಾತು ಇರಲಿಲ್ಲ ಅಂದ್ರೆ ದುರ್ಗವ್ವ ಅಂದ್ರೆ ಅಳ್ಳಾಡ್ತಾರೆ ಇವರು.
ಹೌದು.
ಕೇಳಿ ನೋಡ್ಬೇಕಾದ್ರೆ ಅವಳ ಹತ್ರ
ಫೇಲ್ ಆಗಿಲ್ಲ.
ಈಗ ಒಂದು ಮಾತು ಅಪ್ಪಾಜಿ,
ಒಂದು ಬಾರಿನ ಫೇಲ್ ಆಗಿಲ್ಲ.
ಅವಳು ಹೂವು ಕೊಡೋದನ್ನ ಯಾವ ರೀತಿ ಕೊಡ್ತಾಳೆ ಅದ್ರ ಮೇಲೆ ತಿಳ್ಕೊಂಡು ಮಾಡ್ಕೋಬೇಕು ಅದನ್ನ.
ಅಂದ್ರೆ ಬಲಗಡೆಯನ್ನೇ ಕೊಡ್ಬೇಕು ಹೂವು.
ಸಿ ಬಲ ಎಡ ಅಲ್ಲ, ನೀನು ಏನು ಕೇಳ್ತೀಯ ಅದು.
ಹಾ.
ನೀವು ಮನಸ್ಸಿನಾಗ ಏನ್ ಕೇಳ್ಕೊಂತೀರ ಅದು.
ಇದು ಎಂಥ ಇದನ್ನ ಹೂವು ಅಲಂಕಾರ ಮಾಡಿದ್ರು ಕಣಿವೆ ಸಿದ್ದೇಶ್ವರನಿಗೆ ಒಂದು ಸ್ಫಟಿಕ ಹೂವು ಬರ್ತದೆ, ವೈಟು ಮತ್ತು ಪಿಂಕು, ಅರ್ಧ ಶಿವಂಗೆ ಅರ್ಧ ಪಾರ್ವತಿಗೆ ಅನ್ನೋ ಥರ ಅಲಂಕಾರ ಮಾಡ್ತಾರೆ ಇಲ್ಲಿ.
ಹೌದು.
ಎಷ್ಟೇ ಸಾವಿರ ಹೂವು ತಗೊಂಡು ಕೊಡು, ಬೆಳಗ್ಗೆ ಇದ್ರೆ ಅದು ಅಲಂಕಾರ. ಹೂವು ಜೋಡಿಸೋದು ಅಂದರೆ ಹೂ ಪ್ರಸಾದ ಕೇಳುವಂಥದ್ದು ಪರಮಾತ್ಮನ, ಇದು ಇಲ್ಲಿನ ಆಚಾರ. ಅದು ಮಾಡಿದೆ ಇಲ್ಲಿ ಮುಂದಕ್ಕೆ ಇವ್ರು ಏನು ಒಂದು ಪಾಯ ತೆಗಿಬೇಕಾದ್ರೆ ಇಲ್ಲಿ ಅಪ್ಪಣೆ ಅದು ಮಾತ್ರ ಮುಂದಕ್ಕೆ ಪಾಯ ತೆಗಿಯೋದವ್ರು.
ಇಲ್ಲ,
ಹೂ ಕಟ್ಟಿ ಅಣ್ಣ, ಏನು ಮಾಡೋದು? ಒಂದು ಬೋರ್ ಪಾಯಿಂಟ್ ಮಾಡಿಸ್ಬೇಕಾದ್ರೆ ಏನು ಬೇಕಾದ್ರೂ ಮಾಡಲಿ.
ಒಂದು ನೀವು ಒಂದು ಬೋರ್ ಪಾಯಿಂಟ್ ಮಾಡಿಸ್ಬೇಕಾದ್ರೆ ಅಷ್ಟೇ, ಅವ ನೀರು ಕೊಡ್ತೀನವ ಅಂತೇಳಿ ನಂಗೆ ಈಗ ಎಲ್ಲ ಕಡೆ ಇದ್ದೇ ಇರುತ್ತೆ. ಒಂದು ದೇವ್ರನ್ನ ಕೇಳಿ ಮಾಡೋ ಹಾಗೆ ಇಲ್ಲಿನ ಒಂದು ಇದು
ಇಲ್ಲಿ ನಮ್ಮೂರಲ್ಲಿ ಒಂದು ಹೊಲಕ್ಕೆ ಒಂದು ಪೀಕ್ ಮಾಡ್ಬೇಕಾದ್ರೂ ಹೂ ಕಟ್ಟಿ ಪೀಕ್ ಮಾಡೋರು ಅದು.
ಈ ಥರ ಹೂ ಕಟ್ಟಾರೆ ನೋಡಿ.
ನೋಡಿ ಹಿಂಗೆ ಕಟ್ಟಿರ್ತಾರೆ.
ಅವ್ರ ಮೈಯಾಗ ಬರೋದು ಇವ್ರ ಮೈಯಾಗ ಬರೋದು ಇಲ್ಲ.
ಇಲ್ಲ ಅವೆಲ್ಲ ನಡೆಯಲ್ಲಪ್ಪ.
ಹಾಂ, ಅದು ಬುದ್ಧಿ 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 ಅದೊಂದು ಕೇಳೋಣ ಅಂತ ಭಾರಿ ಇದ್ದೆ ಬುದ್ಧಿ ನಾನೀಗ.
ಇಲ್ಲ ಇಲ್ಲ.
ಈಗ ತುಂಬ ಜನ ನಾನು ಸುಮ್ಮನೆ ಹೆಂಗೆ ತುಂಬ ಗುರುಗಳು ಒಬ್ಬರು ಹೌದು ಅಂತಾರೆ, ಒಬ್ಬರು ಅಲ್ಲ ಅಂತಾರೆ. ನನಗೆ ತರ್ಕ ಮಾಡೋದು ನನಗೆ ಅವಶ್ಯಕತೆ ಇಲ್ಲ ಅಂತ ನಂದು.
ಹ್ಞೂ
ಆದರೆ ಕೇಳಬೇಕು, ವಿಚಾರ ತಿಳ್ಕೊಬೇಕು ನಾವು ಯಾವಾಗಲೂ ಕೂಡ.
ಹ್ಞೂ ಹ್ಞೂ
ಯಾವ್ದಾದ್ರು ಕ್ವಶನ್ ಇತ್ತು ಅಂದರೆ. ಈಗ ತುಂಬ ಜನ ಅಂತ ಅಂತಾರೆ ಏನಪ್ಪ ಅಂದರೆ ಮೈ ಮೇಲೆ ದೇವ್ರು ಬಂತು, ಮೈ ಮೇಲೆ ಇನ್ನೇನೋ ದೇವರು ದೆವ್ವ ಬಂತು, ಈ ಥರ ಅಂತ ಇರ್ತಾರೆ. ಅದು ಯಾವ ಥರ ಸತ್ಯ, ಯಾವ ಥರ ಸುಳ್ಳು?
ಸತ್ಯ. ದೈವ ಇದೆ ಅಂದಮೇಲೆ ದೇವ್ರ ಇದ್ದೇ ಇದೆ.
ಹಾಗಲ್ಲ ಬುದ್ಧಿ, ದೇವರು ಮೈಯಲ್ಲಿ ಬಂದ ಅಂದರೆ ಆತ ಶಕ್ತಿ ತಡ್ಕೊಳಕ್ಕಾಗಲ್ಲ ಅಂತ ಅವ್ರು ಅಂದಿದ್ದು ಒಂದು ಉದಾಹರಣೆ.
ಹ್ಞೂ
ಏನಪ್ಪ ಅಂದರೆ ಆತ ತುಂಬ ದೊಡ್ಡನಪ್ಪ, ಆತ ಮೈಯಲ್ಲಿ ಬರ್ತಕ್ಕಂಥದ್ದಿಲ್ಲ. ಆತ ಬೇಕಿದ್ರೆ ನಾವು ಈಗ ಯಾವುದೋ ಒಂದು ಪುಣ್ಯಕ್ಷೇತ್ರಕ್ಕೆ ಹೋದರೆ ಅಲ್ಲಿ ದೇವರಿದ್ದಾನೆ ಅಂತ ನಾವು ಹೆಂಗೆ ಕಂಡ್ಕೊಂತೀವಿ ಅಂದ್ರೆ ಒಂದು ಮೈ ಜುಮ್ ಅನ್ನುತ್ತೆ ಒಂದು, ಇಲ್ಲಪ್ಪ ಅಂದ್ರೆ ಆತನ ಹತ್ರ ನೋಡಿದ್ರೆ ಕಣ್ಣಲ್ಲಿ ನೀರು ಬರೋಕ್ಕೆ ಸ್ಟಾರ್ಟ್ ಆಗ್ತದೆ, ಆವಾಗ ನಾವು ಫೀಲಿಂಗ್ ತಿಳ್ಕೊತೀವಿ. ಬಟ್ ಈ ಥರ ದೇವರು ಮೈಯಲ್ಲಿ ಬಂದ್ರೆ ಆತನ ಶಕ್ತಿ ತಡ್ಕೊಳಕ್ಕಾಗಲ್ಲ ಅಂತೇಳಿ ಅವ್ರು ಅಂದಿದ್ದು ನನಗೆ.
ಹ್ಞೂ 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 ಹ್ಞೂ
ಅದಕ್ಕೆ ನಾನು ನಿಮ್ಮನ್ನೊಂದು ಸುಮ್ಮನೆ ಹಾಗೆ ತಿಳ್ಕೊಳೋಣ ಅಂತ ಹೇಳ್ಬಿಟ್ಟು ಆ ವಿಚಾರನ.
ಈಗ ಕೆಲವ್ರಿಗೆ ಗ್ರಹಬಾಧೆ ಪೀಡೆ ಪಿಶಾಚಿಗಳು ಅದ್ಕೊಂಡ್ಬಿಟ್ಟಿರ್ತವೆ, ಯಾರಿಗಂದು ದೆವ್ವ ಹಿಡಿದ್ಬಿಟ್ಟಿರುತ್ತೆ.
ಹೌದು.
ಅದು ಬಂದು ಬಾಯ್ಬಿಟ್ಟು ಹೇಳುತ್ತೆ, ನಾನು ಇಂಥವನೇ ಬಂದಿದ್ದೀನಿ ಅಂತ.
ಹೆಸರು ಕೂಡ ಹೇಳುತ್ತೆ
ಹ್ಞೂ ಹ್ಞೂ ಹ್ಞೂ
ಹೆಸರು ಕೂಡ ಹೇಳುತ್ತೆ, ಹಿಂಗೆ ಯಾಕೆ ಸತ್ತಿದ್ದೆ ಅಂತಲೂ ಹೇಳುತ್ತೆ.
ಇಲ್ಲಿ. ಉದಾಹರಣೆ ಉಕ್ಕಡಗಾತ್ರಿ ಗರ್ಭಸಜ್ಜೆ ಎಂದು
ಅಲ್ಲೋಗಿ ಅಜ್ಜಯ್ಯನ ಹತ್ರ ನೀವು ಕೂತ್ಕೊಂಡು, ಉಕ್ಕುಳ್ಗಾತ್ರಿ ಅಜ್ಜಯ್ಯನ ಹತ್ರ ಪೆಟ್ಟಿಗೆ ಇದೆಯಲ್ಲ, ಅಲ್ಲೋಗಿ ನೀವು ಇದನ್ನು ಕೂತ್ಕೊಂಡ್ಬಿಟ್ಟೆ ಅಂದರೆ ಪಾಪ ನೀನು
ಹ್ಞೂ
ನಾಗಪ್ಪಜ್ಜನ ಜೊತೆ.
ಇಲ್ಲಿ ನಗ ಅಲ್ಲ ಅಲ್ಲ ಅದು ಬೇರೆ, ಅದು ಸೆಕೆಂಡ್. ಅದು ಅಲ್ಲೊಂದು ಪೆಟ್ಟಿಗೆ ಇದೆ, ನೀನು ನದಿ ಒಳಗೆ ಹೋಗ್ತಾ ಇದ್ದಂಗೆನೇ ಲಾಕಾಗ್ಬಿಡುತ್ತೆ ಆಚೆ ಕಡೆ ಕಡೆ.
ಎರಡು ಆ ಕಡೆ ಇದೊಂದು
ಆ ನೀರೊಳಗೇನೆ ನಿನಗೆ ಲೆಕ್ಕಾಚಾರ ಸ್ಟಾರ್ಟ್ ಆಗೋಗ್ಬಿಡುತ್ತೆ. ಹಂಗೂ ಬಿಡಲಿಲ್ಲ ಅಂತ ಬಂದಾಗ ಆ ಪೆಟ್ಟಿಗೆ ಇದೆಯಲ್ಲ, ಆ ಪೆಟ್ಟಿಗೆಗೆ ಹಾಕ್ಬಿಟ್ಟು ಕುತ್ಕೊಬಿಟ್ರೆ ಹಿಂಗೆ ಬಿಕ್ಕೊಂಬಿಡುತ್ತದು.
ಹ್ಞೂ ಪೆಟ್ಟಿಗೆನೆ ಕಂಬಿ.
ಇದು ಕಂಬಿ ಅದ್ರಲ್ಲಿ ಹಾಕಿ ಕುಂಡಿಸ್ತಾರೆ ಅವ್ರು ಬಂದಿರೋಂಥವ್ರಿಗೆ.
ಹಾಂ ಹಾಂ
ಅದು ಸೆಕೆಂಡ್ ಲೆವೆಲ್. ಅದ್ರ ನೆಕ್ಸ್ಟ್ ಒಂದು ಮರ ಸುತ್ತೋದಿದೆ, ಆ ಮರ ಸುತ್ಕೊಂಡು ಅಲ್ಲಿ ಹೋಗಿ ಕೂತ್ಕೊಂಡು ಅಜ್ಜನ ಭಜನೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ
ಬಿಡೋ ಕರೆ ಕಡ್ದವನೇ ಮುಂಡೆ ಮಗನೇ ಬಿಟ್ಬಿಡೋ ನಿಂಗೆ ಅರ್ಧವನೇ ಎಂತೆಂತ ಬೈತವೆ ಅಂದರೆ
ದೇವ್ರಿಗೆ ಬೈತಾವ.
ಹೌದು ಹೌದು,
ಎಷ್ಟು ಸ್ಮಾರ್ಟಾಗಿ ಕೂತಿರ್ತವೆ ನಮ್ಮ ಪಕ್ಕದಲ್ಲಿ ಅಂತ ಹೇಳಿದ್ರೆ ನಮ್ಗೆ ಗೊತ್ತೇ ಆಗಲ್ಲ ಪಾಪ, ಇವ್ರ ಮೈ ಮೇಲೆ ಐತೆ ಅಂತ. ನಾವು ಏನೋ ಭಕ್ತಿಲ್ಲ, ನಾವು ಹಿಂಗೆ ನಿಂತಿರ್ತೀವಿ, ಏನು ಫುಲ್ಲು ಹೆಂಗೆ ಅಂತಂದರೆ ಹಿಂಗೆ ಕೂತಿರ್ತೇನೆ ಅಂತ ಅಂದೇಡಿಗೆನೇ ಪಕ್ಕದಲ್ಲಿ ಇವ್ರು ಅಗೋ ಎಲ್ಲೋಗ್ಬೇಕು ಅವನು, ಹಂಗಾಗತ್ತೆ.
ಸಡನ್ ಆಗಿ. ಹೌದು
ಉಕ್ಕುಡ್ಗಾತ್ರಿ, ಗಾಣಗಾಪುರ ನೀವು ಅಲ್ಲೆಲ್ಲ ಹೋದಾಗ ನೋಡಬೇಕು ನೀವು.
ಹೌದು
ಇದು ಇದೆಪ್ಪ.
ಅದು ನೆಗೆಟಿವ್ ಆಯ್ತು ಬುದ್ಧಿ. ಈಗ ಪಾಸಿಟಿವ್ ಆದರೆ
ಪಾಸಿಟಿವ್ ಅನ್ನೋದು ಇದೆ, ಖಂಡಿತ ಇದೆ. ಈಗ ಇಲ್ಲ ಅಂತ ಯಾಕೆ ಅಂತ ಅಂತೀನಿ ಅಂದರೆ, ಇಲ್ಲ ಅಂತ ನೀನು ಅನ್ನೋದಾದರೆ ಇದೆ ಅಂತ ಯಾಕೆ ಹೇಳ್ತೀನಿ ಅಂದರೆ, ಈಗ ಒಂದು ಕೆಲವೊಂದು ಗ್ರಾಮಗಳಲ್ಲಿ ಒಂದು ವಿಚಾರ ಇದೆ.
ಹ್ಞೂ
ಏನು ವಿಚಾರ ಅಂತಂದರೆ, ಒಂದು ಗ್ರಾಮ ದೇವತೆ ಒಂದು ಜಾತ್ರೆ ಅಂತ ಮಾಡ್ಬೇಕಾದ್ರೆ ಊರಲ್ಲಿ ಯಾವ್ದಾನ ಸಣ್ಣದೊಂದು ಹೆಣ್ಮಗಳ ಮೇಲೆ ಆ ದೇವಿ ಬಂದು ಹೇಳ್ಬಿಟ್ಟು ಹೋಗುತ್ತೆ. ಕರೆಕ್ಟಾ?
ಹ್ಞೂ
ಇವತ್ತು ಅದನ್ನ ನಂಬ್ಕೊಂಡು ಎಷ್ಟೋ ಜನ pooje ಮಾಡ್ತಾರೆ, ಹಬ್ಬ ಮಾಡ್ತಾರೆ.
ಹಬ್ಬ ಮಾಡ್ತಾರೆ.
ಆ ಮಾತು ವಿರುದ್ಧ ಮಾಡಿದವರು ಎಷ್ಟೋ ಜನ ಹಾಳಾಗೋಗಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಹೌದು ಹೌದು.
ನಾನು ಬಂದು ನಾನು ಸುಳ್ಳು ಹೇಳ್ದಲ್ಲ ಅಂತ. ಸೊ ಇದಕ್ಕೇನಂತ ಹೇಳೋಣ?
ಹೌದು. ಬಟ್ ಅಂದ್ರೆ ಅವ್ರು ಹೇಳಿದ್ದು ಆ ಶಕನ್ ತಡ್ಕೊಳಕ್ಕಾಗಲ್ಲ ದೇವ್ರು ಬಂದೋದ್ಮೇಲೆ, ಆ ಥರ ಭಾರವಾದನೋ ಅಂತ ಹೇಳ್ಬಿಟ್ಟು ಆ ಥರ.
ಹೌದು, ಖಂಡಿತ ಖಂಡಿತ. ಅಂದರೆ ಆ ಶಕ್ತಿ ವೈಬ್ರೇಷನ್ ನೀನು ತಡ್ಕೊಳಕ್ ಆಗಲ್ಲ ಪಾಪ.
ಹ್ಞೂ
ಅದು ವೈಬ್ರೇಷನ್ ಇದೆಯಲ್ಲ ಭಯಂಕರ. ನೀನು ಮಾಡೋ ಜಪಶಕ್ತಿಯಲ್ಲಿ ಕುಂಡಲಿನಿ ಆಕ್ಟಿವ್ ಆದರೆ ತಡ್ಕೊಳಕ್ಕಾಗಲ್ಲ.
ಹ್ಞೂ.
ಇನ್ನು ಕುಂಡಲಿನಿಗೆ ಅಧಿಪತಿ ದೈವನೇ ನಿನ್ನ ಮೈ ಮೇಲೆ ಬರುತ್ತೆ ಅನ್ನೋದ್ರೆ it's not easy matter. ಚಲೋ ರೀ, ಆಯ್ತಾ, ನಡೀರಿ. ಒಂದು.